ಈ ಏನು ಮಂಜು ಬೆಳಗ್ಗೆ ಏನು ಹೋಗುತ್ತೆ ಆ ಟೈಪಲ್ಲಿ ಅವರು 3 ಗಂಟೆ 2 ಅದೇ 3, 4, 5 ಗಂಟೆ ಒಳಗೆ ಇವರು ಅಡುಗೆ ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ನಿರೋಧ ಪ್ಯಾಕೆಟ್ಗಳನ್ನ ಬಳಸ್ತಾರೆ ಅವರು.
ಹಾಂ,
ನಿರೋಧ ಪ್ಯಾಕೆಟ್ಗಳನ್ನ ಬಳಸ್ತಾರೆ. ಈ ಹಿಂದೆ ಕ್ಯಾಂಪ್ಗಳಲ್ಲಿ ಅಟ್ಯಾಕ್ ಆದಾಗ, ಎನ್ಕೌಂಟರ್ಗಳಾದಾಗ ನಿರೋಧ ಪ್ಯಾಕೆಟ್ಗಳನ್ನ ನೋಡಿ ಇವರು ನಕ್ಸಲರು ದೈಹಿಕ ಸಂಪರ್ಕಗಳನ್ನ ಜಾಸ್ತಿ ಮಾಡ್ತಾರೆ ಅನ್ನೋ ಅನುಮಾನ ಇಲಾಖೆಗಳಿಗಿತ್ತು. ಈಗ ಆರ್ಮಿಯಲ್ಲಿ ಏನು ಪ್ರೊಸೀಜರ್ ಇದೆಯೋ ಅದರ ಗರಿಷ್ಠ ಪ್ರೊಸೀಜರ್ ಈ ನಕ್ಸಲ್ ತಂಡದೊಳಗೆ ಇದೆ.
ಆ ಥರ. ಅಂದರೆ ಈಗ 4 ಜನ ಈಗ 6 ಜನ ಟೀಮು ಶರಣಾಗತಿ ಆಗಿದ್ದು, ಅದ್ರಲ್ಲಿ ಒಂದು 4 ಜನ ರಾತ್ರಿ ಮಲ್ಕೊಂಡ್ರೆ ಇನ್ನು 2 ಜನ ಕಾವಲು ಕಾಯ್ತಾ ಇರಬೇಕು, ಕಾಯಲೇಬೇಕು ಬಂದೂಕು ಹಿಡ್ಕೊಂಡು.
ಕಾವಲು ಕಾಯ್ತಾನೆ ಇರಬೇಕು, ಕಾಯಲೇಬೇಕು, ಬಂದೂಕು ಇಟ್ಕೊಂಡು ಕಾಯಲೇಬೇಕು. ಕಮಾಂಡರ್ vikramgowda ಒಂದು ಸ್ಥಳಕ್ಕೆ ಬರ್ಬೇಕಾದ್ರೆ ಕನಿಷ್ಠ 6 ಜನ 4 ಜನ ಅವನಿಗೆ ಕವರಿಂಗ್ ಕೊಡಬೇಕು. ಅವನೊಬ್ಬ ಆಫೀಸರ್, ಅವನಿಗೆ ಸೋಲ್ಜರ್ಸ್ ಕವರಿಂಗ್ ಕೊಡಲೇಬೇಕು.
4 ಜನ
ಅವನಿಗೆ ಅವನ ಜೀವನ ಉಳಿಸ್ಕೊಳ್ಳೋಕೆ 4 ಜನ ಪ್ರಾಣತ್ಯಾಗ ಮಾಡಬೇಕು. ಅದೇ ಕೆಲವರು ಅಂತಾರೆ ಅದೊಂದು ಹುಚ್ಚು ಅಂತ, ಅದು ಹುಚ್ಚಲ್ಲ, ಅದೊಂದು ಕಿಚ್ಚು.
ಅವ್ರ ಮನೆಯವರು ಪಾಪ.
ಈ ಹಿಂದೆ ಕುಪ್ಪು ದೇವರಾಜ್ ಅನ್ನೋ ವ್ಯಕ್ತಿ ಎನ್ಕೌಂಟ್ರಲ್ಲಿ ಹತ್ಯೆ ಆದಾಗ ಅಲ್ಲಿ ಮುಂದೆ ನಿಲ್ಬೇಕಾಗಿದ್ದು vikramgowda. Vikramgowda ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೆ ಅಲ್ಲಿಂದ ಕಾಲು ಕಿತ್ತಿದ್ದ ಅನ್ನೋದಕ್ಕೆ ನಕ್ಸಲ್ ವಲಯದಲ್ಲಿ ತುಂಬ ಮನಸ್ತಾಪಗಳಿದ್ವು. ಈಗಲೂ ನಾವು ಕೇರಳ ಸರ್ಕಾರದ ಸರ್ವೆಲೆನ್ಸಲ್ಲೇ ಇದ್ದೀವಿ.
ಆಗಿದ್ರೆ
ಈಗ ನಾನು ATS ಸಂಸ್ಥೆಯ ಸರ್ವೆಲೆನ್ಸಲ್ಲಿ ಇದ್ದೀನಿ.
ಹಾಂ ಹಾಂ
ನಮಗೆ ಯಾವ ಕಲ್ಸ್ ಬರುತ್ತೆ, ಏನು ಬರುತ್ತೆ ಎಲ್ಲ ಅವ್ರು ಅಬ್ಸರ್ವ್ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ನಾವು ನಕ್ಸಲ್ನ ಭೇಟಿಯಾಗಿದ್ವಿ, ನಕ್ಸಲ್ ರಿಕ್ರೂಟ್ಮೆಂಟ್ ಆಗೋರ್ನ ಭೇಟಿಯಾಗಿದ್ವಿ, ಕೆಲವರಿಗೆ ಹಣ ಕೊಟ್ಟಿದ್ವಿ ನಮಗೆ ಮಾಹಿತಿಗೋಸ್ಕರ.
ಓ ಹೌದಾ?
ನಾವು ಗೂಗಲ್ ಪೇ ಮಾಡ್ತೀವಿ. ಗೂಗಲ್ ಪೇ ಮಾಡಿದ ತಕ್ಷಣ ನಾವು ಇಲಾಖೆಗಳಿಗೆ ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ಕೊಟ್ಬಿಡ್ತೀವಿ. ಇಂಥವ್ರನ್ನ ಭೇಟಿಯಾದ್ವಿ, ಇಂಥವ್ರಿಗೆ ಹಣ ಕಳಿಸಿದ್ವಿ, ಯಾವ್ದು ಕ್ಯಾಶ್ ಕೊಟ್ಟಿಲ್ಲ. ಈಗ ನಮ್ಮ ಹತ್ರ ದಾಖಲೆಗಳಿದಾವಲ್ಲ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಜನವರಿ 8ನೇ ತಾರೀಕು ಒಂದಷ್ಟು ಜನ ಅಂದರೆ 6 ಜನ ನಕ್ಸಲರು CM ಮುಂದೆ ಶರಣಾಗತಿ ಆದರು. ಅವರ ಬದುಕು ಕಾಡಿನ ಮಧ್ಯೆ ಯಾವ ಥರ ಇತ್ತು ಮತ್ತು ಶರಣಾಗತಿ ಆಗೋಕ್ಕೆ ಕಾರಣ ಏನು, ಎಷ್ಟು ದಿನದಿಂದ ಪ್ರೋಸೆಸ್ ನಡೆದಿತ್ತು ಅಂತ ಒಂದಷ್ಟು ಇವತ್ತು ಮಾತಾಡೋಣ. ನಕ್ಸಲರ ಶರಣಾಗತಿ ಮತ್ತು ಪುನರ್ವಸತಿ ಈ ಸಮಿತಿ ಅಂತ ಒಂದು ರಚನೆಯನ್ನು ಮಾಡ್ಕೊಂಡಿದ್ರು. ಆ ಸಮಿತಿಗೆ ಒಂದಷ್ಟು ಮಾಹಿತಿಗಳನ್ನ ನೀಡ್ತಾ ಇದ್ರು, ಸಲಹೆಗಳನ್ನ ನೀಡ್ತಾ ಇದ್ರು ಅವರು ಪತ್ರಕರ್ತರು ಸುರೇಶ್ ಬಿಳಿಗಿರಿ ಅವರು. ಅವರು ಇದ್ರ ಬಗ್ಗೆ, ನಕ್ಸಲರ ಬಗ್ಗೆ ಹೆಚ್ಚಿನ ಅಧ್ಯಯನನ ಮಾಡಿದ್ದಾರೆ. ಮತ್ತು ಕಾಡಿಗೆಲ್ಲ ಹೋಗಿ ಅವ್ರ ಜೊತೆ ಒಂದು ಅವರೆಲ್ಲ ಹೇಗೆ ಬದುಕ್ತಾ ಇದ್ದಾರೆ ಅಂತ ತುಂಬ ಹತ್ತಿರದಿಂದ ನೋಡಿರೋರು. ಬನ್ನಿ ಇವತ್ತು ಅವ್ರನ್ನ ಮಾತಾಡ್ಸೋಣ, ನಕ್ಸಲರ ಬದುಕು ಹೇಗಿತ್ತು ಅಂತ ಇವತ್ತು ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ನೀವು ಪತ್ರಕರ್ತರಾಗಿ ಅವ್ರನ್ನ ತುಂಬ ಹತ್ತಿರದಿಂದ ನೋಡಿದ್ದೀರಾ, ಅವರ ಬದುಕು ಹೇಗಿದೆ ಸರ್?
ಅವ್ರು ಕೂಡ ಮನುಷ್ಯರೇ ಅಲ್ವಾ? ಈಗ ನಾವು ನಕ್ಸಲ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಅವಕಾಶಗಳು ತುಂಬ ಕಡಿಮೆ ಇತ್ತು. ಅವಕಾಶಗಳಿದ್ವು ನಮಗೆ ಇಲಾಖೆಗಳು ನಮಗೆ ಅವ್ರನ್ನ ಭೇಟಿಯಾಗುವಂಥ ಸ್ವಲ್ಪ ಅಪಾಯ ಇದೆ ಅಂಥೇಳಿ ಒಂದು ಸಲ ಈಗ ಇತ್ತೀಚೆಗೆ ವಾಪಸ್ ಕರ್ಕೊಂಡಿತ್ತು. ನಾವು ನಕ್ಸಲರ್ನ ಬದುಕನ್ನು ನೋಡಿದಾಗ ಮತ್ತು ಈ ಮಾಜಿ ನಕ್ಸಲರು, ಶರಣಾಗತಿ ಆದವರು, ಮತ್ತು ಇವರು ಗ್ರಾಮಗಳಿಗೆ, ಗ್ರಾಮದ ಆದಿವಾಸಿ ಮನೆಗಳಿಗೆಲ್ಲ ಭೇಟಿ ಕೊಡ್ತಾರೆ. ಅವರು ಟೈಮ್ ಟೇಬಲ್ ಫಿಕ್ಸ್ ಮಾಡಿಕೊಂಡು ಭೇಟಿ ಕೊಡ್ತಾರೆ.
ಈ ಭೇಟಿಯ ವೇಳೆ ಏನು ಮಾತುಕತೆ ಮಾಡ್ತಾರೆ, ಅವರು ಯಾವ ವಿಚಾರಕ್ಕೆ ಒಲವುಗಳನ್ನ ಇಟ್ಟಿರ್ತಾರೆ, ಏನು ಅವರ ಉದ್ದೇಶ ಏನು, ಮತ್ತು ಕಾಡಲ್ಲಿ ಹೆಂಗೆ ಬದುಕು ಸಾಗಿಸ್ತಾರೆ, ಮತ್ತು ಆದಿವಾಸಿಗಳಿಂದ ಏನು ನಿರೀಕ್ಷೆ ಮಾಡ್ತಾರೆ, ಸರ್ಕಾರದಿಂದ ಏನು ನಿರೀಕ್ಷೆ ಮಾಡ್ತಾರೆ, ಇವೆಲ್ಲವನ್ನು ಕೂಡ ಅವರು ಹಂಚ್ಕೊಂಡಿರ್ತಾರೆ. ಈ ಮಾಹಿತಿ ಅನ್ವಯ ನಾವು ಕಳೆದ ಒಂದು 10 ವರ್ಷದಿಂದ ನಾವು ಇದರಿಂದ ಕೆಲಸ ಮಾಡ್ತಾ ಇದ್ವಿ. ಕಳೆದ ಒಂದು 3ರಿಂದ 4 ವರ್ಷದಲ್ಲಂತೂ ನಾವು ನಿರಂತರವಾಗಿ ಇದರಿಂದ ಕೆಲಸ ಮಾಡಿದ್ವಿ. ಕೇರಳ, ಕರ್ನಾಟಕ ಅಂತ ಹೆಚ್ಚು ಕೇರಳದಲ್ಲಿ ನಾನು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡಿರೋದು. ಕಾಡಿನಲ್ಲಿ ತುಂಬ ಡೀಪ್ ಫಾರೆಸ್ಟಲ್ಲಿ ಅವರು ಇರ್ತಾರೆ, ತುಂಬ ಡೀಪ್ ಫಾರೆಸ್ಟಲ್ಲಿ ಇರ್ತಾರೆ. ಅದು ವಾಟರ್ ಸೋರ್ಸ್ಗಳನ್ನ ಕಂಡುಹಿಡಿದಿರ್ತಾರೆ ಅವ್ರು ಫಸ್ಟೇ. ಇವರು ಎಲ್ಲಿ ಉಳ್ಕೊಳ್ತಾರೋ ಅದರ ಆಸುಪಾಸಲ್ಲಿ ನೀರಿನ ಝರಿ ಇರಬೇಕು, ನೀರಿನ ಝರಿ ಇರಬೇಕು. ಅದನ್ನು ಸುಲಭವಾಗಿ ತನಿಖಾ ಸಂಸ್ಥೆಗಳು, ಈಗ ಕೇರಳದಲ್ಲಾದರೆ ಥಂಡರ್ ಬೋಲ್ಟ್, ಕರ್ನಾಟಕದಲ್ಲಾದರೆ ENF, ಇಂಥ ಸಂಸ್ಥೆಗಳು ಅಥವಾ ಅದರ ಪಡೆಗಳು ಅದನ್ನು ಮುಟ್ಟೋದಕ್ಕೆ ಅಸಾಧ್ಯವಾದಂಥ ದಟ್ಟಾರಣ್ಯದೊಳಗೆ, ಡೀಪ್ ಫಾರೆಸ್ಟ್ ಒಳಗೆ ಅವ್ರ ಕ್ಯಾಂಪ್ಗಳನ್ನ ಮಾಡ್ಕೊಂಡು ಅಲ್ಲಿ ಸ್ಟೇ ಮಾಡಿರ್ತಾರೆ.
ಮೇಯ್ನಾಗಿ ಬೇಕಾಗಿರೋದು ಮನುಷ್ಯರಿಗೆ ಊಟ ಸರ್. ಅದು ಅವ್ರು ಹೇಗೆ ಫುಡ್ ಅವ್ರಿಗೆ ಸಿಗುತ್ತೆ, ಆಹಾರ ಹೇಗೆ ಅವ್ರು ಒದಗಿಸ್ಕೋತಾರೆ?
ಈಗ ವಿಲೇಜ್ಗಳಿಗೆ ಅವ್ರು ಭೇಟಿ ಕೊಡ್ತಾರೆ ಸಮಯ ಆದಾಗ, ಮತ್ತು ಆದಿವಾಸಿ ಗ್ರಾಮಗಳ ಸಮಸ್ಯೆಗಳನ್ನ ಕೇಳೋದಕ್ಕೋಸ್ಕರ ಗ್ರಾಮಗಳಿಗೆ ಬರ್ತಾರೆ. ಆಮೇಲೆ ಗ್ರಾಮಗಳಿಂದ ದಿನಸಿಗಳನ್ನ ಅವರು ಸಂಗ್ರಹ ಮಾಡ್ಕೊಳ್ತಾರೆ.
ಅಲ್ಲ, ಯಾವ ಟೈಮ್ ಹಿಂಗೆ ಬರ್ತಾರೆ, ಅವ್ರಿಗೆ ಭಯ ಆಗಲ್ವಾ?
ಯಾವ ಟೈಮ್ ಏನಿಲ್ಲ.
ಟೈಮಿಂಗ್ಸ್ ಏನಿಲ್ಲ.
ಅವರು ಇಂಥ ಟೈಮಲ್ಲೇ ಬರ್ತಾರೆ ಅಂತ ಇವತ್ತು ಬರ್ತೀನಿ ಅಂತ ಹೇಳೋಗಿರ್ತಾರೆ, ಅಂಥ ಟೈಮಲ್ಲಿ ಬರಲ್ಲ.
ಹಾಂ ಹಾಂ ಹಾಂ
ಎಲ್ಲರ ಮಾಹಿತಿ ಸೋರಿಕೆಯಾಗಿ ಎಲ್ಲಾದರೂ ಪೊಲೀಸವರು, ಇಲಾಖೆಗಳು ನಮ್ಮನ್ನು ಅಬ್ಸರ್ವ್ ಮಾಡ್ಬೋದು ಅಥವಾ ನಮ್ಮನ್ನು ಹೊಂಚಾಕಿ ಕಾಯ್ಬೋದು ಅನ್ನೋ ಉದ್ದೇಶಕ್ಕೆ 3 ದಿನ 4 ದಿನ ಬಿಟ್ಕೊಂಡು ಬರ್ತಾರೆ.
3 ದಿನ 4 ದಿನ.
4 ದಿನ ಬಿಟ್ಕೊಂಡು ಬಂದಿರ್ತಾರೆ ಅಥವಾ ಒಂದಿನ ಮುಂಚಿತವಾಗಿ ಬಂದಿರ್ತಾರೆ. ಹೇಳಿದ ಟೈಮಲ್ಲಿ ಯಾವತ್ತೂ ಈ ಸಮಯದಲ್ಲಿ ಅವ್ರು ಬರಲ್ಲ. ಹಾಗೆ ಬಂದಾಗ ಅವರು ದಿನಸಿ ಅಕ್ಕಿಗಳನ್ನೆಲ್ಲ ಸಂಗ್ರಹ ಮಾಡ್ಕೊಂಡು ಹೋಗಿರ್ತಾರೆ. ಅವ್ರ ಹತ್ರ ಹಣಕಾಸು ಕೂಡ ಇರ್ತದೆ. ಈಗ ಒಂದು
ಅದು ಹೇಗೆ ಸರ್ ಹಣಕಾಸೆಲ್ಲ ಎಲ್ಲಿ ಸಿಗುತ್ತೆ ಅವ್ರಿಗೆ?
ಸಹಾಯ ಮಾಡೋರು ಇರ್ತಾರೆ, ಅವ್ರಿಗೆ ಸಹಾಯ ಮಾಡೋರು.
ಇದರ
ಈಗ ನಾವು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡಿದ ಪ್ರಕಾರ ಎಲ್ಲ ಕಡೆ ಸಿಂಪತೈಸರ್ ಇದ್ದಾರೆ, ಇವ್ರಿಗೆ ಕೊರಿಯರ್ಸ್ ಇದ್ದಾರೆ. ಅದರ
ಕೊರಿಯರ್ಸ್ ಅಂದರೆ ಅವರು ಗ್ರಾಮಗಳಲ್ಲೇ ವಾಸ ಮಾಡ್ತಾ ಇರ್ತಾರೆ,
ಗ್ರಾಮದಲ್ಲೂ ವಾಸ ಮಾಡ್ತಾರೆ, ಆಮೇಲೆ ಕಾಡಲ್ಲೂ ವಾಸ ಮಾಡ್ತಾರೆ.
ವಾಸ ಮಾಡ್ತಾರೆ,
ಕೊರಿಯರ್ಸ್ ಅಂದರೆ ಈಗ ಇನ್ಫಾರ್ಮೇಷನ್ ಇವ್ರೇನು ಮಾಹಿತಿ ಕೊಡ್ತಾರೆ ಮೂರನೇ ವ್ಯಕ್ತಿಗಳಿಗೆ ತಲುಪಿಸೋದಕ್ಕೆ ಕೊರಿಯರ್ ಅಂತ ಇವರು ಆ ಪದವನ್ನು ಬಳಕೆ ಮಾಡ್ತಾರೆ.
ಬಳಸೋದು
ಕೊರಿಯರ್ ಮೂಲಕ ಇವರು ಎಲ್ಲ ಬಯಕೆಗಳನ್ನ, ಇವರು ಏನು ರಿಕ್ವೈರ್ಮೆಂಟ್ಸ್ ಏನಿದೆ ಅದನ್ನೆಲ್ಲ, ಈಗ ರಿಕ್ವೈರ್ಮೆಂಟ್ಸ್ ಇರ್ಬೋದು, ಮೀಟಿಂಗ್ ಪಾಯಿಂಟ್ಸ್ ಇರ್ಬೋದು, ಇವೆಲ್ಲ ನಾವು ಅವ್ರ ಮೂಲಕ ಅವರು ಫೈನಲೈಸ್ ಮಾಡ್ಕೊಳ್ತಾರೆ. ಹಾಗೆ ಎಲ್ಲ ಅಕ್ಕಿ ಎಲ್ಲ ಪದಾರ್ಥಗಳೆಲ್ಲ ಇರುತ್ತೆ ಅವ್ರ ಹತ್ರ, ಅದನ್ನು ಅವರೇ ಕುಕ್ ಮಾಡ್ತಾರೆ.
ಅವರೇ ಅಲ್ಲೇ ಮಾಡ್ಕೋತಾರೆ ಕಾಡುಗಳಲ್ಲಿ.
ಅವರೇ ಅಲ್ಲೇ ಟೆಂಟ್ ಹತ್ರನೇ ಮಾಡ್ತಾರೆ. ಬಟ್ ಬೆಳಗಿನ ಜಾವ ಮಾಡ್ತಾರೆ, 3 ಗಂಟೆ 4 ಗಂಟೆಗೆ ಇದು ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಡೇ ಟೈಮಲ್ಲಿ ಮಾಡಿದ್ರೆ ಅಥವಾ ಅನ್ ಟೈಮಲ್ಲಿ ಮಾಡಿದ್ರೆ ಹೊಗೆ ಮೇಲೆ ಹೋಗುತ್ತಲ್ಲ, ಆವಾಗ ಏನೋ ಒಳಗಡೆ ಡೆವಲಪ್ಮೆಂಟ್ ಆಗಿದೆ ಅಂತೇಳಿ ಮೂರನೇ ಅಂದರೆ ಬೇರೆಯವ್ರಿಗೆ ಅಬ್ಸರ್ವೇಷನ್ ಇರೋರಿಗೆ ಗೊತ್ತಾಗುತ್ತೆ ಅಂತೇಳಿ ಅವರು ಈ ಏನು ಮಂಜು ಬೆಳಗ್ಗೆ ಏನು ಹೋಗುತ್ತೆ ಆ ಟೈಪಲ್ಲಿ ಅವರು 3 ಗಂಟೆ 2 ಅದೇ 3 4 5 ಗಂಟೆ ಒಳಗೆ ಇವರು ಅಡುಗೆ ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ.
ಸರ್, ಅಡುಗೆ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಅವ್ರಿಗೆ ಅಂದರೆ ಎನಿ ಟೈಮ್ ಅಡುಗೆ ಮಾಡ್ಕೊಳಕ್ಕಾಗಲ್ಲ, ಅದು ಹೇಗೆ ಇಟ್ಕೋತಾರೆ ಸರ್ ಅವರು? ಶೇಖರಣೆ ಹೇಗೆ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ?
ಅವರು ಶೇಖರಣೆ ಏನು ಮಾಡ್ತಾರೆ ಅಂದರೆ, ಒಂದು ಬೆಳಗಿನ ಜಾವ ಅನ್ನ ಸಾಂಬಾರು ಮಾಡಿದ್ಮೇಲೆ ಅವತ್ತು ಹೊಟ್ಟೆ ತುಂಬ ಊಟ ಮಾಡಿಬಿಡ್ತಾರೆ.
ಹೊಟ್ಟೆ ತುಂಬ ಊಟ ಮಾಡಿ ಸಮ್ಟೈಮ್ಸ್ ಒಂದೇ ಟೈಮ್ ಊಟ ಮಾಡ್ತಾರೆ, ಆಮೇಲೆ ಮಿಕ್ಕುಳಿದನ್ನು ಬ್ಯಾಗಲ್ಲಿ ಹಾಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಸಂಜೆ ಹೊತ್ತಲ್ಲೂ ಮಧ್ಯಾಹ್ನ ಹೊತ್ತಲ್ಲೂ ಊಟ ಮಾಡ್ಕೊಳ್ತಾರೆ. 3 ಹೊತ್ತು 4 ಹೊತ್ತಲ್ಲೂ ಊಟ ಮಾಡೋದು ಪ್ರವೃತ್ತಿ ತುಂಬ ಕಡಿಮೆ ಇದೆ. ಯಾಕೆಂದರೆ ಎಲ್ಲ ಟೈಮಲ್ಲಿ ಅಡುಗೆ ಮಾಡ್ಕೊಂಡಿರೋಕ್ಕಾಗಲ್ಲ, ಬೆಳಗಿನ ಜಾವ ಮಾತ್ರ ಅಡುಗೆ ಮಾಡೋದು. ಆಮೇಲೆ ನಿರೋಧ ಪ್ಯಾಕೆಟ್ಗಳನ್ನ ಬಳಸ್ತಾರೆ ಅವರು, ನಿರೋಧ ಪ್ಯಾಕೆಟ್ಗಳನ್ನ ಬಳಸ್ತಾರೆ.
ಹಾಂ ಹಾಂ.
ಈ ಹಿಂದೆ ಕ್ಯಾಂಪ್ಗಳಲ್ಲಿ ಅಟ್ಯಾಕ್ ಆದಾಗ, ಎನ್ಕೌಂಟರ್ಗಳಾದಾಗ ನಿರೋಧ ಪ್ಯಾಕೆಟ್ಗಳನ್ನ ನೋಡಿ ಇವರು ನಕ್ಸಲರು ದೈಹಿಕ ಸಂಪರ್ಕಗಳನ್ನ ಜಾಸ್ತಿ ಮಾಡ್ತಾರೆ ಅನ್ನೋ ಅನುಮಾನ ಇಲಾಖೆಗಳಿಗಿತ್ತು. ಆಮೇಲೆ ಕಾಲಕ್ರಮೇಣ ಅದನ್ನ ಇವರು ಅಧ್ಯಯನ ಮಾಡಿದಾಗ ಇಲ್ಲ, ಇದರಲ್ಲಿ ಆಹಾರ ಪದಾರ್ಥಗಳನ್ನ ತುಂಬಿಸ್ಕೊಂಡ್ರೆ ಅದು ಬಹಳ ಕೆಡೋದು ಕಮ್ಮಿ. ಹಂಗೆ ಕ್ಯಾರಿ ಮಾಡ್ತಾಯಿದ್ರು. ಅದರಲ್ಲಿ ಅನ್ನ ಸಾಂಬಾರು ಅದನ್ನ ಕ್ಯಾರಿ ಮಾಡಿ ತೊಗೊಂಡೋಗಿ, ಯಾಕಂದ್ರೆ ಡಿಸ್ಪೋಸಬಲ್ ಈಸಿ ಅಂತ.
ಅದ್ರೊಳಗಡೆ ಅನ್ನ ಸಾಂಬಾರು ಹಾಕಿಡ್ತಾರೆ.
ಈಗ ನೀವು ಒಂದು ಕೈ ಚೀಲ ತೊಗೊಂಡ್ರೆ, ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡ್ರೆ ಅದನ್ನ ಒಂದು ಮುಚ್ಚಿಡಬೇಕು ಅಥವಾ ಅದನ್ನ ಸುಟ್ಟಾಕಬೇಕು.
ಹ್ಞೂ.
ಸೊ ಇದು ಈ ಪ್ಯಾಕೆಟ್ಗಳಲ್ಲಿ ಒಂದು ಸ್ವಲ್ಪ ಹೋಲ್ ಮಾಡಿ ಅದನ್ನ ತೆಗೆದ್ಬಿಟ್ಟು ಆಮೇಲೆ ಎಲ್ಲಿ ಬೇಕಾದ್ರೂ ಡಿಸ್ಪೋಸ್ ಮಾಡ್ಬೋದು ಅಂತ ಆ ನಿಟ್ಟಿನಲ್ಲಿ ಅದನ್ನ ಬಳಸ್ತಾ ಇದ್ರು.
ಅದನ್ನ ಅದರಲ್ಲಿ ಎಷ್ಟು ದಿನ ಇಟ್ಕೊಂಡೆಲ್ಲ ಹಿಂಗೆ ತಿಂತಾ ಇರ್ತಾರೆ?
ಅದೇ ಒಂದು 72 ಅವರ್ಸ್ಗೇನು ತೊಂದರೆ ಇರಲ್ಲ,
ಅಂದರೆ ತುಂಬ ಲಗೇಜ್ ಆದರೆ ಅವ್ರಿಗೆ ಹೊತ್ಕೊಂಡು ತಿರ್ಗಕ್ಕಾಗಲ್ಲ, ಅದರಿಂದ ಇದಾದರೆ ಬೇಗ ಡಿಸ್ಪೋಸ್ ಮಾಡ್ಬೋದು, ಎಸ್ಕೋದನ್ನ ಕಾರಣಕ್ಕಾಗಿ.
ಡಿಸ್ಪೋಸ್ ಮಾಡ್ಬೋದು. ಮತ್ತು ಅದೇ ಇವ್ರಿಗೆ ಲಗೇಜ್ ಹೊರೋದೇನು ವಿಚಾರ ಅಲ್ಲ, ಬಟ್ ನಮ್ಮ ಇರುವಿಕೆನ ಮತ್ತೊಬ್ಬ ಗುರುತಿಸಬಾರ್ದು ಅನ್ನೋ ಉದ್ದೇಶ ಅವ್ರಿಗೆ ಜಾಸ್ತಿ ಇರುತ್ತೆ. ಯಾಕೆಂದರೆ ಐಡೆಂಟಿಫಿಕೇಷನ್ ಯಾವಾಗ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಅಥವಾ ಇವರು ಸಿಬ್ಬಂದಿಗಳು ಯಾವಾಗ ಕಾಡೊಳಗೆ ಬರ್ತಾರೆ, ಅವ್ರಿಗೊಂದು ಸಣ್ಣ ಕುರು ಸಿಕ್ಕಿದ್ರು ಅಲ್ಲಿ ಇಂಥ ಜಾಗದಲ್ಲಿ ಇವರು ಟೆಂಟ್ ಮಾಡಿದರು ಅಂತ ಅವ್ರಿಗೆ ಅನುಮಾನ ಬರುತ್ತೆ. ಒಂದಲ್ಲ ಒಂದಿನ ಅಲ್ಲಿಗೆ ಬಂದು ಒಂದ್ಸಲ ಟೆಂಟ್ ಮಾಡಿದ್ಮೇಲೆ ಅದು 1 ವರ್ಷ 2 ವರ್ಷನೋ 3 ದಿನನೋ 3 ವರ್ಷನೋ ಆ ಜಾಗಕ್ಕೆ ಮತ್ತೆ ಒಂದಲ್ಲ ಒಂದಿನ ಬಂದೇ ಬರ್ತಾರೆ ಅನ್ನೋದು ಪೊಲೀಸರಿಗೆ ಗೊತ್ತಿರುತ್ತೆ. ಹಂಗಾಗಿ ಎಲ್ಲೂ ಅವರು ಇದ್ದ ಜಾಗವನ್ನು, ಉಳ್ಕೊಂಡಿರೋ ಜಾಗವನ್ನು ಮತ್ತು ಏನು ಅಡುಗೆ ಮಾಡಿರ್ತಾರೆ ಈ ಜಾಗವನ್ನು ಎಲ್ಲೂ ಬೇರೆಯವ್ರಿಗೆ ಗೊತ್ತಾಗದಂಗೆ ಅದನ್ನೆಲ್ಲ ಯಾವುದೇ ಕುರುಗಳಿಲ್ಲದೆ ಅದನ್ನ ನಾಶ ಮಾಡಿ ಹೋಗೋಕ್ಕೆ ಪ್ರಯತ್ನ ಪಡ್ತಾರೆ.
ಜರಿ ಹರಿಯ ಕಡೆ ಅವ್ರು ಇರ್ತಾರೆ ಅಂತ ಹೇಳಿದ್ರಿ ಸರ್, ಅವ್ರೇನು ಟೆಂಟ್ ಹಾಕೊಂಡಿರ್ತಾರೆ?
ಸುತ್ತಮುತ್ತ ನೋಡೋ ಸಣ್ಣ ಸಣ್ಣ ಪೊದರೆ ಇರುತ್ತಲ್ಲ, ಡೀಪ್ ಫಾರೆಸ್ಟ್ ಒಳಗೆ ದೊಡ್ಡ ದೊಡ್ಡ ಪೊದರೆಗಳಿರ್ತವೆ.
ಹ್ಞೂ. ಹಾಂ
ಈ ಪೊದರೆ ಒಳಗೆ ಆನೆ ನಿಂತರೂ ಗೊತ್ತಾಗಲ್ಲ, ಆನೆ ನಿಂತರೂ ಗೊತ್ತಾಗಲ್ಲ.
ಹಾಂ, ಹೌದು.
ಇಂಥ ಪದರೆಗಳನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ ಟೆಂಟ್ಗಳನ್ನ ಹಾಕ್ಕೊಳ್ತಾರೆ. ಟಾರ್ಪಾಲ್ ಟೆಂಟ್ಗಳು ಮತ್ತು ರೆಡಿಮೇಡ್ ಟೆಂಟ್ಗಳು ಬರುತ್ತೆ, ಆ ಟೆಂಟ್ಗಳನ್ನ ಹಾಕ್ಕೊಳ್ತಾರೆ, ಅಲ್ಲೇ ವಾಸ್ತವ್ಯ ಹೂಡ್ತಾರೆ.
ಟೆಂಟ್ಗಳು ಸಿಗುತ್ತಲ್ಲ ಇವಾಗ.
ವಾಸ್ತವ್ಯ ಹೂಡಿದಾಗ ಕನಿಷ್ಠ ಇಬ್ಬರು ಸೆಂಟ್ರಿಂಗ್ ಕೊಡಬೇಕು ಅವ್ರಿಗೆ. ಸೆಂಟ್ರಿಂಗ್ ಅಂದರೆ ಅವರು ಕಾವಲು ಕಾಯಬೇಕು. ಈಗ 6 ಜನ ಇದ್ದು ಕಾವಲು ಕಾಯಬೇಕು.
ಅಂದರೆ ಇಡೀ ರಾತ್ರಿ ಎಲ್ಲ ಕಾವಲು ಕಾಯ್ತಾ ಇರ್ತಾರೆ ಸರ್, ನಿದ್ದೆನೂ ಇಲ್ದೇನೆ
ಕನಿಷ್ಠ ಇಬ್ಬರು 3 ಜನ ಕಾವಲು ಕಾಯಿಲ್ಲ, ಇಲ್ಲ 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 ಕಾಯಲೇಬೇಕು. ಈಗ ಆರ್ಮಿಯಲ್ಲಿ ಏನು ಪ್ರೊಸೀಜರ್ ಇದೆಯೋ ಅದರ ಗರಿಷ್ಠ ಪ್ರೊಸೀಜರ್ ಈ ನಕ್ಸಲ್ ತಂಡದೊಳಗೆ ಇದೆ.
ಆ ಥರ. ಅಂದರೆ ಈಗ 4 ಜನ ಈಗ 6 ಜನ ಟೀಮು ಶರಣಾಗತಿ ಆಗಿದ್ದು, ಅದ್ರಲ್ಲಿ ಒಂದು 4 ಜನ ರಾತ್ರಿ ಮಲ್ಕೊಂಡ್ರೆ ಇನ್ನು 2 ಜನ ಕಾವಲು ಕಾಯ್ತಾ ಇರಬೇಕು, ಕಾಯಲೇಬೇಕು ಬಂದೂಕು ಹಿಡ್ಕೊಂಡು.
ಕಾವಲು ಕಾಯ್ತಾನೆ ಇರಬೇಕು, ಕಾಯಲೇಬೇಕು. ಬಂದೂಕು ಇಟ್ಕೊಂಡು ಕಾಯಲೇಬೇಕು.
ಹಾಂ.
6 ಜನಕ್ಕೆ 6 ಜನ ನಿದ್ದೆ ಮಾಡೋಂಗೇ ಇಲ್ಲ. ಇಬ್ಬರು ಕನಿಷ್ಠ ಇಬ್ಬರು.
ಹ್ಞೂ.
ಜನ ಜಾಸ್ತಿ ಇದ್ದಾಗ ಏನು ಮಾಡ್ತಾರೆ ಅಂದರೆ 4 ಜನ ಕಾಯ್ತಾರೆ ಅಥವಾ 3 ಜನ ಕಾಯ್ತಾರೆ.
ಹಾಂ ಹಾಂ ಹಾಂ.
ಕನಿಷ್ಠ ಇಬ್ಬರಂತೂ ಸೆಂಟ್ರಿಂಗ್ ಕವರಿಂಗ್ ಅಂತೀವಿ ನಾವು, ಆ ಕವರಿಂಗ್ ಒಂದು ಕೊಡಬೇಕು. ಆ ಟೈಮ್ ಟೇಬಲ್ ಫಿಕ್ಸ್ ಇರುತ್ತೆ.
ಫಿಕ್ಸ್ ಇರುತ್ತೆ.
ಈಗ ಎಕ್ಸಾಂಪಲ್, ಈಗ ಕಮಾಂಡರ್ vikramgowda ಒಂದು ಸ್ಥಳಕ್ಕೆ ಬರ್ಬೇಕಾದ್ರೆ ಕನಿಷ್ಠ 6 ಜನ 4 ಜನ ಅವನಿಗೆ ಕವರಿಂಗ್ ಕೊಡಬೇಕು. ಅವನೊಬ್ಬ ಆಫೀಸರ್.
4 ಜನ. ಹಾಂ.
ಓ,
ಅವನು ನಕ್ಸಲ್ ವಲಯದಲ್ಲಿ ಅವನೊಬ್ಬ ಆಫೀಸರ್ ಇರ್ತಾನೆ, ಕಮಾಂಡರ್ ಆಗಿರ್ತಾನೆ. ಅವನಿಗೆ ಸೋಲ್ಜರ್ಸ್ ಕವರಿಂಗ್ ಕೊಡಲೇಬೇಕು. ಅವನಿಗೆ ಅವನ ಜೀವನ ಉಳಿಸ್ಕೊಳ್ಳೋಕೆ 4 ಜನ ಪ್ರಾಣತ್ಯಾಗ ಮಾಡಬೇಕು. ಇದು ಅಂದರೆ ನಾವು ಈಗೇನು ಆ ವ್ಯವಸ್ಥೆ ಒಳಗೆ ಏನಿದೆ, ಆ ವ್ಯವಸ್ಥೆ ಒಳಗಿಂದ ಹೊರಗಡೆ ಬಂದವ್ರ ಹತ್ರ ನಾವು ಮಾಹಿತಿ ಕಲೆ ಹಾಕಿರ್ತೀವಿ. ಆಮೇಲೆ ಉನ್ನತ ತನಿಖಾ ಮಟ್ಟದ ಅಧಿಕಾರಿಗಳ ಜೊತೆ ನಾವು ಮಾತುಕತೆ ಮಾಡಿರ್ತೀವಿ. ಈ 10 ವರ್ಷದಿಂದ ಇದು ಮಾಡಿ ತುಂಬ ಕೆಲಸ ಮಾಡಿದ್ದೀವಿ. ಇದರ ಆಧಾರದನ್ವಯನೇ ನಾವೀಗ ಇಷ್ಟು ಕಂಟೆಂಟ್ಗಳನ್ನ ನಾವು ಈಗ ಶರಣಾಗೋದಕ್ಕೆ ಮುಖ್ಯ ಕಾರಣವಾದ ನಕ್ಸಲ್ ಪುನರ್ವಸತಿ ಮತ್ತು ಶರಣಾಗತಿ ಸಮಿತಿ ಕೂಡ ನಾವು ಮ್ಯಾಕ್ಸಿಮಮ್ ಮಾಹಿತಿಗಳನ್ನ ಕೊಟ್ಟಿದ್ದೀವಿ.
ಹೇಳ್ತಾರ ಅಂಥದ್ದು
ಇವರ ಬದುಕಿನ ಶೈಲಿ, ಇವ್ರನ್ನ ಎಲ್ಲಿ ಹೋದ್ರೆ ಯಾರನ್ನ ಟಚ್ ಮಾಡ್ಬೋದು, ಕೇವಲ ನಾವೇ ಹೋಗಿ ಕಾಡಿಗೆ ಹೋಗೋಕ್ಕಾಗಲ್ಲ. ಗ್ರಾಮಸ್ಥರದು ಯಾವತ್ತೂ 10 ಮನೆ ಇದ್ರೆ 2 ಮನೆ ಒಲವು ತೋರ್ತಾರೆ. ಮನೆಗೆ ಸರಿಯಾದ ರಸ್ತೆ ಇರಲ್ಲ ಅಥವಾ ಇನ್ನೇನೋ ಸೌಲಭ್ಯದ ಕೊರತೆ ಎಲ್ಲ ವಿಲೇಜ್ಗಳಲ್ಲಿ ಇದ್ದೇ ಇರುತ್ತೆ. ಈ ಸೌಲಭ್ಯದ ಕೊರತೆಯನ್ನೇ ಅವರು ಮೇಯ್ನ್ ಅಜೆಂಡಾಗಿ ತಗೊಂಡು ಅವ್ರನ್ನ ಬುಟ್ಟಿಗೆ ಹಾಕ್ಕೊಳ್ತಾರೆ ಗ್ರಾಮಸ್ಥರನ್ನ. ಗ್ರಾಮಸ್ಥರು ಕೂಡ ಅದಕ್ಕೆ ಒಲವು ತೋರಿಸ್ತಾರೆ. ಬಂದ ತಕ್ಷಣ ತುಂಬ ಆತ್ಮೀಯತೆಯಿಂದ ಮಾತಾಡ್ತಾರೆ, ಪ್ರೀತಿಯಿಂದ ಮಾತಾಡ್ತಾರೆ, ಅವ್ರ ಕಷ್ಟ ಸುಖಗಳನ್ನ ವಿಚಾರಿಸ್ತಾರೆ. ಆವಾಗ ಮನೆಯವರು ಅವ್ರಿಗೆ ಸಪೋರ್ಟ್ ಸಹಕಾರ ಕೊಡ್ತಾರೆ, ಅವ್ರಿಗೆ ದಿನಸಿ ಕೊಡ್ತಾರೆ.
ಸಪೋರ್ಟ್ ಮಾಡ್ತಾರೆ,
ಆಮೇಲೆ ಇವರು ಹಣಕಾಸು ಕೊಡ್ತಾರೆ. ಕೆಲವ್ರು ತಗೊಳ್ತಾರೆ, ಕೆಲವ್ರು ತಗೊಳ್ಳಲ್ಲ. ನಾನು ಹೇಳಿದ್ನಲ್ಲ, ಆರ್ಮಿಯಲ್ಲಿ ಏನು ಪ್ರೊಸೀಜರ್ ಇದೆಯೋ ಅದೇ ರೀತಿ ಅದರ ಗರಿಷ್ಠ ಮಟ್ಟದ ಪ್ರೊಸೀಜರ್ ಈ ನಕ್ಸಲ್ ವ್ಯವಸ್ಥೆ ಒಳಗೆ ಇದೆ.
ಸರ್, ಈಗ ನೀವು ಹೇಳಿದ್ರಿ ಇವನು ವಿಕ್ರಮ್ ಗೌಡ ಬರಬೇಕು ಅಂದರೆ ಒಂದು 4 ಜನ ಪ್ರಾಣ ತ್ಯಾಗ ಮಾಡಬೇಕು ಅಂತ, ಅದು ಹೇಗಿತ್ತು ಸರ್ ಅದು?
ಅಂದರೆ ವಿಕ್ರಮ್ ಗೌಡ ಒಂದು ಕಮಾಂಡರ್ನ ಉಳಿಸ್ಕೊಳ್ಳೋಕ್ಕೆ ಸೋಲ್ಜರ್ಸ್ ಮುಂದೆ ನಿಲ್ಬೇಕಾಗತ್ತೆ.
ಹಾಂ, ಅದೇ ಪ್ರಾಣ ತ್ಯಾಗ ಮಾಡಬೇಕು ಅಂತ ಹೇಳ್ತಾರೆ.
ಈ ಹಿಂದೆ ಕುಪ್ಪು ದೇವರಾಜ್ ಅನ್ನೋ ವ್ಯಕ್ತಿ ಎನ್ಕೌಂಟ್ರಲ್ಲಿ ಹತ್ಯೆ ಆದಾಗ ಅಲ್ಲಿ ಮುಂದೆ ನಿಲ್ಬೇಕಾಗಿದ್ದು ವಿಕ್ರಮ್ ಗೌಡ. ವಿಕ್ರಮ್ ಗೌಡ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೆ ಅಲ್ಲಿಂದ ಕಾಲು ಕಿತ್ತಿದ್ದ ಅನ್ನೋದಕ್ಕೆ ನಕ್ಸಲ್ ವಲಯದಲ್ಲಿ ತುಂಬ ಮನಸ್ತಾಪಗಳಿದ್ವು. ಆಮೇಲೆ ವಿಕ್ರಮ್ ಗೌಡನಿಗೆ ಡಿ ಪ್ರಮೋಟ್ ಮಾಡಿದ್ರು. ಆಮೇಲೆ ಇತ್ತೀಚಿನ BG Krishnamurthy arrest ಆದ ಬಳಿಕ ವಿಕ್ರಮ್ ಗೌಡ ಕಮಾಂಡರ್ ಆಗಿರೋದು. ಅಲ್ಲಿವರೆಗೂ ಡಿ ಪ್ರಮೋಟಿವ್ ಎಲ್ಲ ಇದ್ದಿದ್ದು.
ಇದೆ.
ಕುಪ್ಪು ದೇವರಾಜನ ಉಳಿಸ್ಕೋಬೇಕಾಗಿ, ನೀನು ಸತ್ರ ಪರವಾಗಿಲ್ಲಪ್ಪ, ನೀನು ಕುಪ್ಪು ದೇವರಾಜನ ಉಳಿಸ್ಕೋಬೇಕು ಅನ್ನೋ ಮಟ್ಟದ ಸಭೆಗಳು ನಡೆದಿದ್ವು ಅಲ್ಲಿ. ಆ ಸೆಂಟ್ರಲ್ ಕಮಿಟಿ CC meeting ಅಂತಾರೆ. BG Krishnamurthy, Karnataka ಮೂಲದ BG Krishnamurthy CC member. ಮತ್ತು ಹಣ ಕ್ರೋಢೀಕರಣ ಇರ್ಬೋದು ಅಥವಾ ರಿಕ್ರೂಟ್ಮೆಂಟ್ ಇರ್ಬೋದು, ಇವುಗಳೆಲ್ಲವೂ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಿದ್ದು BG Krishnamurthy.
ಈಗ ಇವರು 6 ಜನ ಜೊತೆನೇ ಇದ್ದಿದ್ದ ಇವರು ವಿಕ್ರಮ್ ಗೌಡ್ರು?
ಹೌದು ಹೌದು, ಇವ್ರದೇ 2 ತಂಡ ಅವ್ರ ಜೊತೆನೇ ಇದ್ದಿದ್ದು.
ಈಗ 6 ಜನ ಮೊನ್ನೆ ಶರಣಾದ್ರಲ್ಲ, ಅವ್ರ ಜೊತೆನೇ ಇದ್ದಿದ್ದ ಇವರು? ಹಾಂ, ಈಗ ಅವ್ರು ಯಾಕೆ ಸರ್ ಶರಣಾಗತಿ ಆಗಲಿಲ್ಲ? ಈಗ 6 ಜನ ಶರಣಾಗತಿ ಆದ್ರಲ್ಲ, ಇವ್ರು ಯಾಕೆ ಶರಣಾಗತಿ ಆಗ್ಬೋದಾಗಿತ್ತಲ್ಲ ಎನ್ಕೌಂಟರ್ ಆಗೋದ್ಕಿಂತ?
ಅಂದರೆ ಒಂದು ಐಡಿಯಾಲಜಿಯಲ್ಲಿ ಇವರು ಕಾಡಿಗೆ ಹೋಗಿರ್ತಾರೆ, ನಕ್ಸಲ್ ಐಡಿಯಾಲಜಿಯಲ್ಲಿ ಕಾಡಿಗೆ ಹೋಗಿರ್ತಾರೆ.
ಹ್ಞೂ
ವಿಕ್ರಮ್ ಗೌಡನ ಇತಿಹಾಸ ತಗೊಂಡ್ರೆ ವಿಕ್ರಮ್ ಗೌಡನಿಗೆ ತೊಂದರೆ ಆಗಿತ್ತು. ಕೆಲ ಸರ್ಕಾರೇತರ ಇಲಾಖೆಗಳು ಮತ್ತು ಕೆಲವೊಂದು ಪ್ರಭಾವಿ ಇಲಾಖೆಗಳು ಅವನಿಗೆ ತೊಂದರೆ ಕೊಟ್ಟು ಪೊಲೀಸ್ ಇಲಾಖೆಯಿಂದ ತುಂಬ ಹಿಂಸೆ ಆಗ್ತಾಯಿತ್ತು ಅಂತ ಜನಗಳು ಮಾತಾಡ್ತಾರೆ ಹಂಗೇನೆ. ಈ ಹಿನ್ನೆಲೆಯಲ್ಲಿ ಆತ ಕಾಡಿಗೆ ಹೋದ ಅಂತ. ಆವಾಗ ಏನಾಗುತ್ತೆ, ನನಗೇನಾಗಿ ಸಮಸ್ಯೆ, ಅದು ನಮ್ಮ ವಿಲೇಜ್ ಅವ್ರಿಗೆ ಆಗಬಾರ್ದು ಅಂತ ಆ ಇಂಟೆನ್ಷನಲ್ಲಿ ಹೋಗಿದ್ದಾನೆ ಅವನು. ಹೋಗಿರೋದು ಇಂಟೆನ್ಷನ್ ಸರಿ ಇದ್ರೂ ಕೂಡ ಆಯ್ಕೆ ಮಾಡ್ಕೊಂಡಿರೋ ಮಾರ್ಗ ತಪ್ಪೇ ಅದು, ಹಂಗೆ ಮಾಡೋಂಗಿಲ್ಲ. ಜನರ ಸಮಸ್ಯೆಗಳಿಗೆ ನಾವು ಪರಿಹಾರ ತಂದು ಕೊಡ್ತೀವಿ ಅಂತ ಇವ್ರು ರೈಫಲ್ ತಗೊಂಡು ಕಾಡಿಗೆ ಹೋದ್ಮೇಲೆ ಮತ್ತೆ ಇವರು ಶರಣಾದರೆ ಇವರು ಸೋಲೊಪ್ಕೊಂಡಂಗೆ ಆಯ್ತಲ್ಲ.
ಅನ್ನ ಒಂದು ನಿಲುವು ಅವರಲ್ಲಿ ಇತ್ತಾ ವಿಕ್ರಮ್ ಗೌಡ್ರಲ್ಲಿ?
ಸೋಲೊಪ್ಕೊಂಡಂಗೆ ಅವ್ನು ಅದೇ ಹೋದ ಕಡೆಲ್ಲ ಬಂದ ಕಡೆ ಎಲ್ಲ ಕಡೆನೂ ಅವ್ನು ಮಾತಾಡಿದ್ದಾನೆ. ಕನ್ನಡ ಮಾತಾಡೋಕ್ಕೆ ಬರುವ ಎಲ್ಲ ಕಡೆನೂ ಅದನ್ನ ಮಾತಾಡಿದ್ದಾನೆ. ನಾನು ಯಾವುದೇ ಕಾರಣಕ್ಕೂ ಶರಣ ಆಗಲ್ಲ. ಯಾಕೆ ಶರಣಾಗಬೇಕು? ಸರ್ಕಾರ ನನಗೆ ಸರೆಂಡರ್ ಆದರೆ ದುಡ್ಡು ಕೊಡ್ತದೆ, ಜನಸಾಮಾನ್ಯರಿಗೆ ಸೌಲಭ್ಯ ಕೊಡ್ತದಾ? ಇಲ್ಲ. ಹಿಂಗಾಗಿ ನಾನು ಯಾಕೆ ಆಗಬೇಕು? ಪ್ರಾಣ ಹೋದ್ರೂ ನಾನು ಆಗಲ್ಲ, ನನ್ನವ್ರನ್ನೂ ಆಗಕ್ಕೆ ಬಿಡಲ್ಲ ಅಂತ ಅದು ತುಂಬ ದೃಢವಾದ ನಿಲುವು ಮತ್ತು ಒಂದು ಗಟ್ಟಿಯಾದ ನಿಲುವನ್ನು ಇಟ್ಕೊಂಡಿದ್ದ ವಿಕ್ರಮ್ ಗೌಡ. ಇದೇ ಕಾರಣಕ್ಕೆ ನಾವು ಶರಣಾದರೆ ನಾವು ಜನರ ಮುಂದೆ ಜನರಿಗೆ ನ್ಯಾಯ ಕೊಡ್ತೀವಿ ಅಂತ ಬಂದು ಅವ್ರಿಗೆ ಕೊಡೋಕ್ಕಾಗಿಲ್ಲ, ನಾವು ಸೋಲೊಪ್ಕೊಂಡ್ವಿ ಅಂತೇಳಿ ಈ ನಕ್ಸಲ್ ವಲಯಕ್ಕೆ ಕೆಟ್ಟ ಸಂದೇಶ ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ ಆಯಪ್ಪ ಶರಣಾಗಲಿಲ್ಲ.
ವಿಕ್ರಮ್
ಮತ್ತು ಬಾಕಿದವರು ಶರಣಾಗಕ್ಕೆ ಬಿಡ್ತಾ ಇರಲಿಲ್ಲ.
ಅವ್ರನ್ನ ಶರಣಾಗತಿ ಮಾಡಬೇಕು ಅಂತ ಏನಾದರೂ ಒಂದು ಪ್ರೊಸೀಜರು ಅಥವಾ ಅವ್ರನ್ನ ಸಂಪರ್ಕ ಮಾಡಿದ್ಯಾ ಸರ್?
ಅಲ್ಲಂದರೆ ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಎಲ್ಲ ಗ್ರಾಮಗಳಿಗೂ ಭೇಟಿ ಕೊಟ್ಟು ಇವರು
ಯಾವ್ಯಾವ ಗ್ರಾಮ ಸರ್, ಎಲ್ಲ ಗ್ರಾಮಗಳು ಅಂತಂದರೆ?
ಈಗ ನಿಮಗೆ ಈ ಕಡೆ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು, ಉಡುಪಿ ಕೆಲ ಗ್ರಾಮಗಳು, ಚಿಕ್ಕಮಗಳೂರದು ಕೆಲ ಗ್ರಾಮಗಳು, ಶಿವಮೊಗ್ಗದ್ದು, ಇವರು ಎಲ್ಲೆಲ್ಲಿ ಈ ಹಿಂದೆ ಬಂದಿದ್ದಾರೆ, ಆಮೇಲೆ ಮುಂದೆ ಎಲ್ಲೆಲ್ಲಿ ಬರ್ಬೋದು ಅಂತ ಪ್ರಿಡಿಕ್ಷನ್ ಮಾಡ್ತಾರೆ ಡಿಪಾರ್ಟ್ಮೆಂಟ್ ಅವರು. ಆ ಪ್ರಿಡಿಕ್ಷನ್ ಮಾಡಿ ಇವರು ಇಲಾಖೆಗೆ ಈ ಪುನರ್ವಸತಿ ಸಮಿತಿಯವರು ಮಾಹಿತಿ ತಗೊಳ್ತಾರೆ. ಅದರ ಆಧಾರದ ಮೇಲೆ ಅವರು ಹೋಗಿ ಇಲ್ಲಿಗೆ ಏನಾದರೂ ಮುಂದಿನ ದಿನಗಳಲ್ಲಿ ಬಂದರೆ ಅವ್ರಿಗೆ ಸರ್ಕಾರದ ಈ ನಿಲುವನ್ನು ಹೇಳಿ, ಸರ್ಕಾರದ ಈ ಶರಣಾಗತಿ ಸೌಲಭ್ಯವನ್ನು ಅವ್ರಿಗೆ ತಿಳಿಸಿ ಅಂತ ಅವ್ರು ಹೇಳಿರ್ತಾರೆ. ಎಲ್ಲರಿಗೂ ಅದನ್ನು ಟಚ್ ಮಾಡಿರ್ತಾರೆ. ಬಟ್ ಇವರು ಆಗಿರಲ್ಲ, ಆಗಿಲ್ಲ.
ಇವ್ರು ಆಗಿರಲಿಲ್ಲ. ಎಷ್ಟು ದಿನದಿಂದ ನಡೆದಿತ್ತು ಅಂತ ಏನಾದರೂ ನಿಮಗೆ ಗೊತ್ತಿದೆಯಾ ಸರ್ ಇವ್ರನ್ನ ಶರಣಾಗತಿ ಮಾಡಬೇಕು ಅಂತ?
ಇವರು ಯಾವತ್ತೂ ಇದು ನಾನು ಆಗಸ್ಟ್ ತಿಂಗಳಲ್ಲಿ ಒಂದು ವರದಿ ಮಾಡಿದ್ದೆ, ರಾಜ್ಯಕ್ಕೆ ನಕ್ಸಲ್ ಕಂಟಕ ಅಂತ. ಅಲ್ಲಿವರೆಗೂ ಇವ್ರಿಗೆ ಇಲಾಖೆಗಾಗಲಿ ಸರ್ಕಾರಕ್ಕಾಗಲಿ ಯಾವುದೇ ಖಚಿತ ಕನ್ಫರ್ಮೇಷನ್ ಇರಲಿಲ್ಲ, ಇವರು ಇಲ್ಲಿದ್ದಾರೋ ಅಥವಾ ಕೇರಳದಲ್ಲಿದ್ದಾರೋ ಅಂತ. ಅದಾದಮೇಲೆ ಉನ್ನತ ಮಟ್ಟದ ಸಭೆಗಳಾದಮೇಲೆ ಇವರು ಖಚಿತವಾದ ಮಾಹಿತಿಗಳನ್ನ ತಗೊಂಡು ಇಲ್ಲ ಇವರು ಕರ್ನಾಟಕದ ಅರಣ್ಯದೊಳಗೆ ಇದ್ದಾರೆ ಅಂತೇಳಿ ಆಮೇಲೆ ಇವರು ಎಲ್ಲ ವಿಲೇಜ್ಗಳಲ್ಲಿ ಕೆಲಸವನ್ನು ಆರಂಭ ಮಾಡಿದ್ರು. ನಕ್ಸಲ್ ಪುನರ್ವಸತಿ ಸಮಿತಿ ಮತ್ತು ಗೃಹ ಇಲಾಖೆಗೆ ಸಂಬಂಧಪಟ್ಟ ತನಿಖಾ ಸಂಸ್ಥೆಗಳು ಕೆಲಸ ಮಾಡಿ ಆಮೇಲೆ ಅದನ್ನು ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ವು. ಯಾವತ್ತು ವಿಕ್ರಮಗೌಡ ಎನ್ಕೌಂಟ್ರಲ್ಲಿ ಹತ್ಯೆ ಆದ ಆವಾಗ ಸ್ವಲ್ಪ ಈ ಸಮಿತಿ ಬಗ್ಗೆ ಸ್ವಲ್ಪ ವಿರೋಧ ವ್ಯಕ್ತವಾಯಿತು, ಇವರೇನು ಕೆಲಸ ಮಾಡ್ತಾ ಇಲ್ಲ ಅಂತ. ಅದ್ರ ಮೇಲೆ ತುಂಬ ಸ್ಪೀಡಪ್ ಮಾಡಿ ಆಮೇಲೆ ಗ್ರಾಮಸ್ಥರನ್ನ ಭೇಟಿಯಾಗೋದಕ್ಕೆ ನಾವೇ ಹೇಳಿದ್ವಿ, ಗ್ರಾಮಸ್ಥರನ್ನ ಯಾರನ್ನ ಭೇಟಿಯಾದರೆ ಎಲ್ಲಿ ನಮಗೆ ಅವ್ರನ್ನ ಭೇಟಿಯಾಗೋದಕ್ಕೆ ಅವಕಾಶ ಇದೆ ಅಂತ. ಸೀದಾ ಹೋಗಿ ನಾವು ಕಾಡಲ್ಲಿ ಎಲ್ಲಿದ್ದಾರೆ ಅಂತ ನಾವು ಹುಡುಕಾಗಲ್ಲ.
ಗೊತ್ತಾಗಲ್ಲ.
ಅದಕ್ಕೆ ಅಂತ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ಸ್ ಇದೆ. ಅವರು ಕ್ಯಾಂಪ್ ಮಾಡೋದೇ ಬೇರೆ ಪಾಯಿಂಟ್ಸಲ್ಲಿ, ಅವರು ಭೇಟಿಯಾಗೋದೇ ಬೇರೆ ಪಾಯಿಂಟ್ಸಲ್ಲಿ, ಆಮೇಲೆ ವೆಪನ್ಸ್ಗಳ ಔತಿಡೋದು ಬೇರೆ ಪಾಯಿಂಟ್ಸಲ್ಲಿ, ಎಲ್ಲವೂ ಬೇರೆ ಬೇರೆ ಪಾಯಿಂಟ್ಸಲ್ಲಿ ಮಾಡಿಟ್ಟಿರ್ತಾರೆ. ಹಂಗಾಗಿ ಗ್ರಾಮಸ್ಥರು ಮತ್ತು ಈ ಕೊರಿಯರನ್ನೇ ನೋಡಿ, ಈ ಕೊರಿಯರು ಯಾರು ಅಂತ ನಾವು ಫೈಂಡ್ ಔಟ್ ಮಾಡಿ ಆ ಕೊರಿಯರ್ಗಳ ಮುಖಾಂತರ ಅವ್ರನ್ನ ಟಚ್ ಮಾಡಬೇಕು.
ಯಾಕೆ ಅಂದರೆ ವಿಕ್ರಮ್ ಗೌಡ ಅವ್ರ ಮನೆಯವರು ಅವ್ರ ಸಹೋದರರೆಲ್ಲ ಹೇಳ್ತಾ ಇದ್ರು, ಶರಣಾಗತಿ ಆಗಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ದೀರೆ ನಮ್ಮಣ್ಣ ಕೂಡ ಶರಣಾಗತಿ ಆಗ್ತಿದ್ರು ಅಂತ ಹೇಳ್ತಿದ್ರು.
ಕೇರಳದಲ್ಲಿ CP Moideen ಒಬ್ಬ ಮೋಸ್ಟ್ ವಾಂಟೆಡ್ ನಕ್ಸಲ್ ಅರೆಸ್ಟ್ ಆಗ್ತಾರೆ.
ಹ್ಮ್
ಅವರು ತಮಿಳ್ನಾಡಿಂದ ಅವರು ಬರುವಾಗ ಅವ್ರನ್ನ ಕೇರಳದಲ್ಲಿ ಅವ್ರನ್ನ ಫಾಲೋ ಮಾಡಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಆದಮೇಲೆ ಅವ್ರ ಹತ್ರ ಒಂದು ಡೈರಿ ಸಿಗುತ್ತೆ. ಈ ಡೈರಿಯಲ್ಲಿ APT ಅನ್ನೋದು ಅಡ್ವಾನ್ಸ್ ಆದ APT plan ಸಿಗುತ್ತೆ. APT ಅಂದರೆ ಇನ್ನೂ 1 ವರ್ಷ, 2 ವರ್ಷ, 3 ವರ್ಷಕ್ಕಿರೋ ಭೇಟಿಯಾಗುವ
ಸ್ಥಳಗಳು,
ಸ್ಥಳ, ಸಂದರ್ಭ, ಸಮಯಗಳನ್ನ ಅವ್ರು ನಿಗದಿ ಮಾಡ್ಕೊಂಡಿರ್ತಾರೆ. ಒಂದ್ಸಲ CC committee ಮೀಟಿಂಗಲ್ಲಿ ಟೈಮು, ಪ್ಲೇಸ್ ಮೆನ್ಷನ್ ಆಗಿಬಿಟ್ರೆ, ಡೇಟ್ ಮೆನ್ಷನ್ ಆಗಿಬಿಟ್ರೆ ಮತ್ತು ಯಾವುದೇ ಕಾರಣಕ್ಕೂ ಅವ್ರ ಮೀಟಿಂಗ್ ಇರಲ್ಲ, ಎಲ್ಲೂ ಅದ್ರ ಬಗ್ಗೆ ಮಾತೇ ಇಲ್ಲ.
ಹ್ಞೂ ಹ್ಞೂ
ಈಗ ನಾವಿಬ್ಬರು ಇಲ್ಲಿ ಭೇಟಿಯಾಗಿದ್ವಿ, ಇನ್ನು ಒಂದು ವರ್ಷ ಬಿಟ್ಟು ಬೇರೆ ಕಡೆ ಮೀಟಿಂಗ್ ಮಾಡಬೇಕಂದ್ರೆ ಈ ಒಂದು ವರ್ಷದ ಮಧ್ಯೆ ನಮ್ಮ ಸಂಪರ್ಕ ಇರಲ್ಲ.
ಅದೇ ಫೈನಲ್.
ಅದೇ ಫೈನಲ್. ಸಮಯಗಳು ಆಚೆ ಈಚೆ ಆಗುತ್ತೆ, ಜಾಗ, ದಿನ ಅದೇ ಫೈನಲ್ ಇರುತ್ತೆ.
ಅದೇ ಫೈನಲ್.
ಈ APT ಮೇಲೇ ಅವತ್ತು ಧರ್ಮಸ್ಥಳದಲ್ಲಿ ಗುಮ್ಮಟೇಶ್ವರನ ಹತ್ರ ಇಬ್ಬರನ್ನ ANF ಅವರು ಬಂಧನ ಮಾಡಿರೋದು, ವಶಕ್ಕೆ ಪಡ್ಕೊಂಡಿರೋದು ಇಬ್ಬರು ಯುವಕರನ್ನ.
ನಕ್ಸಲರ್ ಆಗಿದ್ರೆ ಅವರು ಕೊರಿಯರ್ನ, ಅಂದರೆ ಮಾಹಿತಿ ನೀಡೋಂಥವ್ರನ್ನ.
ಕೊರಿಯರ್ನ ಕೊಕೊಕೋಲಾ ಬಾಟ್ಲು ಮತ್ತು ಕಪ್ಪು ಖರ್ಚು ಬಿಟ್ಕೊಂಡು ಒಬ್ರು ಬರ್ತಾರೆ. ಅವರು ಆ್ಯಕ್ಚುಲಿ 1 ಗಂಟೆಗೇನೋ APT ಇದ್ದಿದ್ದು ಅನ್ಸುತ್ತೆ ಅದು. ಇವರು 11:45ಕ್ಕೆ ಹೋಗಿರ್ತಾರೆ. ಬರಬೇಕಾದವರು ಯಾರೂ ಬಂದಿರಲ್ಲ. ಒಂದು ಕಡೆಯಿಂದ ಬಂದಿರುತ್ತೆ, ಇನ್ನೊಂದು ಕಡೆಯಿಂದ ಯಾರು ಬರಬೇಕಾಗಿತ್ತೋ ಮಾಹಿತಿ ತಗೊಳ್ಳೋಕ್ಕೋ ಕೊಡೋಕ್ಕೋ ಬರಬೇಕಾಗಿತ್ತು, ಅವ್ರು ಬಂದಿರಲ್ಲ. ಇಲಾಖೆಯವ್ರಿಗೆ ಬಂದಿರೋ ಇಬ್ಬರು ಯುವಕರ ಮೇಲೆ ಸಣ್ಣ ಸಂಶಯ ಬರುತ್ತೆ. ಅವ್ರನ್ನ ವಶಕ್ಕೆ ಪಡಿತಾರೆ. ವಶಕ್ಕೆ ಪಡೆದು ಕಾರ್ಕಳ ಕರ್ಕೊಂಡೋಗಿ ವಿಚಾರಣೆ ವೇಳೆ ಅವರು ಹೇಳ್ತಾರೆ, ನಮ್ಮ ಮನೆಗೆ ಸುಂದರಿ ಅನ್ನೋರು ಬಂದಿದ್ದರು, ಬಂದು ಇಂಥ ದಿನ ಇಂಥ ಕಡೆ ಹೋಗಿ ನಿಮ್ಗೊಬ್ರು ಬರ್ತಾರೆ, ಒಂದು ಏನೋ ಹೇಳ್ತಾರೆ ಅಥವಾ ಏನೋ ಕೊಡ್ತಾರೆ, ಅದನ್ನು ಮತ್ತೆ ನಮ್ಮಲ್ಲಿಗೆ ತಗೊಬಂದು ನಿಮ್ಮನೆಗೆ ಬರ್ತೀವಿ ನಾವು, ಅಲ್ಲಿ ಬಂದು ಕೊಟ್ಬಿಡಿ ಅಂತ ಹೇಳಿರ್ತಾರೆ. ಅದರ ಪ್ರಕಾರ ಯುವಕರು ಬಂದಾಗ ಇವರು ಅನುಮಾನದಿಂದ ಯುವಕರನ್ನ ವಶಕ್ಕೆ ಪಡೆದಾಗ ಅದು ವಿಚಾರ ಗೊತ್ತಾಗುತ್ತೆ. ಪೊಲೀಸರು ಏನು ಮಾಡ್ತಾರೆ, ಆ ದಿನ ಅವ್ರನ್ನ ಹುಡುಗರನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗ್ತಲ್ಲ, ಈ ಹುಡುಗರ ಮನೆಗೆ ಸುಂದರಿ ಅನ್ನೋರು ಆ ತಂಡ ಬಂದಿರುತ್ತೆ, ಜಯನ ಸುಂದರಿ ತಂಡ ಬಂದಿರುತ್ತೆ.
ಈ ಹುಡುಗರು ಮನೆಗೆ ಬಂದಿರ್ತಾರೆ,
ಬಂದಮೇಲೆ ಹುಡುಗನಿಗೆ 2 ಮನೆ ಇರುತ್ತೆ. ಈ ಹುಡುಗ ಏನು ಮಾಡ್ತಾನೆ, ಹೊಸ ಮನೆಗೆ ಕರ್ಕೊಂಡು ಹೋಗ್ತಾನೆ. ಈಗ 2 ತಿಂಗಳು ಆಗಿಲ್ಲ ಅನ್ಸುತ್ತೆ. ಈಗ ಹೊಸ ಮನೆ ಕರ್ಕೊಂಡು ಹೋಗ್ತಾನೆ. ಇವರು ಹಳೆ ಮನೇಲಿ ಕಾಯ್ತಾ ಇರ್ತಾರೆ. ಹೊಸ ಮನೇಲಿದ್ದ ನಾಯಿ ಬೊಗಳುತ್ತೆ, ಇವರು ಅಲರ್ಟ್ ಆಗ್ತಾರೆ. ಇವರಲ್ಲಿಂದ ಅವ್ರ ವೆಪನ್ಗಳನ್ನ ಇಟ್ಟು ಓಡೋಗ್ಬಿಡ್ತಾರೆ. ಸೊ ಅಲ್ಲೂ ಕೂಡ ಕೇಸ್ ಆಗಿದೆ. APT ಆಧಾರದ ಮೇಲೆ ವಿಕ್ರಮ್ ಗೌಡ ಇಂಥ ಮನೆಗೆ ಬರ್ತಾನೆ ಅಂತ ಗೊತ್ತಿದ್ದು 3 ದಿನ ಮುಂಚೆನೇ ಡಿಪಾರ್ಟ್ಮೆಂಟ್ ಅವರು ಅಲ್ಲಿ ಹೊಂಚಾಕಿ ಅವ್ರನ್ನ ಖಾಲಿ ಮಾಡಿಸಿ, ಅಕ್ಕಪಕ್ಕದವ್ರಿಗೆ ಖಾಲಿ ಮಾಡಿಸಿ ಅಲ್ಲಿ ಕೂತಿರ್ತಾರೆ. ಈಗ ಒಂದ್ಸಲ ಈಗ ನಾನು ಮುಂದಿನ ವಾರ ಬರ್ತೀನಿ ಅಂತ ಹೇಳಿ ಹೋದ್ಮೇಲೆ ಮುಂದಿನ ವಾರ ಯಾವ ದಿನ ಬೇಕಾದ್ರೂ ಬರ್ತಾರೆ.
ಬರ್ಬೋದು.
ಸೊ ಅದು ಇವ್ರಿಗೆ ಗೊತ್ತಿತ್ತು. ಇವ್ರ ತಂಡ ಕೂತಿತ್ತು, ಪೊಲೀಸ್ ಇಲಾಖೆ ಕೂತಿತ್ತು. 5 ಜನ ಬಂದಿದ್ದಾರೆ ಇವರು, ನಮಗೆ ಬಂದ ಮಾಹಿತಿ. 5 ಜನ ಬಂದಿದ್ದಾರೆ, ವಿಕ್ರಮ್ ಗೌಡ ಸಹಿತ 5 ಜನ ಬಂದಿದ್ದಾರೆ. 4 ಜನ ಕವರಿಂಗ್ ಕೊಟ್ಟಿದ್ದಾರೆ. ವಿಕ್ರಮ್ ಗೌಡ ಸ್ವಂತ ಊರಾಯ್ತಲ್ಲ ಅಂತೇಳಿ ಅವನೇ ಬಂದಿರ್ತಾನೆ, ಅವನೇ ಬಂದಿದ್ದಾನೆ. ಅವನು ಬಂದಾಗ ಅವನಿಗೆ ಅಪಾಯದ ಅರಿವು ಆಗೋಗಿದೆ. ಸೊ ಅವನು ಇವರು ಸರಳರಾಗಿ ಅಂತ ಅವನಿಗೇನು ಮನವಿ ಮಾಡಿಲ್ಲ.
ಮಾಡಿಲ್ಲ ಪೊಲೀಸವರು.
ಯಾವುದೇ ಕಾರಣಕ್ಕೂ ಪೊಲೀಸರು ಹೇಳ್ತಾರೆ ಹೇಳಿದ್ವಿ ಅಂತ ಸಾಧ್ಯ ಇಲ್ಲ, ಅವ್ರು ಹೇಳಿಲ್ಲ, ಮನವಿ ಮಾಡಿಲ್ಲ.
ಬಟ್ ಮನವಿ ಮಾಡಿದ್ರು vikramgowda ಶರಣಾಗಲ್ಲ, ಆಗಲ್ಲ ಆಗಲ್ಲ.
ಆಗ್ತಿರ್ಲಿಲ್ಲ. ಹಾಂ ಹಾಂ
ಅವನು ಕೂಡ, ಅವನ ಕೈಯಲ್ಲಿ ಕೂಡ ರೈಫಲ್ ಇತ್ತು, ಅವ್ನು ಗುಂಡು ಹೊಡೆದು ಬಿಡ್ತಿದ್ದ. ಸೊ ಇದರ ಅಪಾಯವನ್ನು ಪೊಲೀಸರು ಅರಿತು ಕೂಡ ಅವನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ.
ಅಟ್ಯಾಕ್ ಮಾಡಿದ್ದಾರೆ ಅಂತ.
ಅಲ್ಲಿ ಬೇರೆ ಆಪ್ಷನ್ ಇಲ್ಲ, ಅವನ ಮೇಲೆ ಅಟ್ಯಾಕೇ ಮಾಡಬೇಕು. ಯಾಕಂದರೆ ದೇಶದ ಆಂತರಿಕ ಭದ್ರತೆಗೆ ತೊಡಕಲ್ವಾ, ಅಟ್ಯಾಕ್ ಮಾಡಬೇಕು.
ಹ್ಞೂ ಹೌದು.
ಈ ಅಟ್ಯಾಕ್ನಲ್ಲಿ vikramgowda ಸತ್ತೋಗಿದ್ದಾನೆ, 100% ಆಗ್ತದೆ.
ಇಲ್ಲಾಂದ್ರೆ ಆ ಕಡೆಯಿಂದ ಅಟ್ಯಾಕ್ ಆಗ್ತಿತ್ತು, ಇವ್ರಿಗೂ ಎಫೆಕ್ಟ್ ಆಗ್ತಾಯಿತ್ತು. ಹಂಗಾಗಿ
ಈಗ ಪೊಲೀಸ್ ಇಲಾಖೆಯಿಂದ ಯಾರೋ ಸತ್ತೋದ್ರೆ ಅವನ ಫ್ಯಾಮಿಲಿಗೆ ಕಷ್ಟ ಅಲ್ವಾ?
ಹೌದು ಹೌದು ಹೌದು
ಇವ್ರಿಗಾದರೆ ಇವರು ಒಂದು ಅಜೆಂಡ ಮೇಲೆ ಮಕ್ಕಳಿಲ್ಲ, ಎಂತಿ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ಏನೋ ಮಾಡ್ತೀವಿ ಅಂತ ಹೋಗಿರ್ತಾರೆ. ಇಲಾಖೆಯಲ್ಲಿ ಹಂಗಲ್ಲ ಅಲ್ಲ.
ಹೌದು
ಹಂಗಾಗಿ ಇಲಾಖೆಯಲ್ಲಿ ನಷ್ಟ ಆದರೆ ಮತ್ತೆ ಸಮಸ್ಯೆನೇ.
ಹೌದು 100% ಸರ್.
ಹಾಗಾಗಿ ಇಲ್ಲ, ಈಗ vikramgowda ಸತ್ತೋಗಿರೋದಕ್ಕೆ ನಮಗೂ ನೋವಿದೆ, ಎಲ್ಲರಿಗೂ ನೋವಿದೆ ಎಲ್ಲ.
ಅಲ್ಲ, ಒಬ್ಬ ಮನುಷ್ಯ ಆಗಿ ಪ್ರಾಣ ಹೋಗಿರೋದು ತುಂಬ ನೋವು.
ಯಾಕೆಂದರೆ ನೀವು ನೋಡಿ, ವಿಕ್ರಮ್ ಗೌಡನಿಗೇನು ಹೇಳುವಷ್ಟೇನು ಆಸ್ತಿ ಸಂಪಾದನೆ ಮಾಡಿಲ್ಲ, ಕಾಡೊಳಗೆ ಕಾರ್ ಸಂಪಾದನೆ ಮಾಡಿಲ್ಲ.
ಹೌದು. ಹ್ಞೂ ಎಷ್ಟು ವರ್ಷದಿಂದ ಇದ್ದ ಸರ್ ಒಂದು ಅಂದಾಜು?
20+ ವರ್ಷ, 20 ವರ್ಷಕ್ಕಿಂತಲೇ ಹೆಚ್ಚಿದ್ದಾನೆ.
20 ವರ್ಷ.
ಹಾಂ, ನನಗೆ 44 ಆಗಿತ್ತು, 44 42.
ಅಂದರೆ ಈಗ ಏಜ್ ಎಷ್ಟಾಗಿತ್ತು ಈಗ? 44. ಅಂದರೆ 20 ವರ್ಷಕ್ಕೆ ಹೋದು ಅಂದರೆ
ಹ್ಞೂ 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 ಇಲ್ಲ, 20-22 ವರ್ಷಕ್ಕೆ ಹೋಗ್ಬಿಟ್ಟಿದೆ. ಹ್ಞೂ
20-22ಕ್ಕೆ ಹೋಗ್ಬಿಟ್ಟಿದೆ. ಅಂದರೆ ಒಂದು ಬೇಜಾರು ಏನು ಅಂದರೆ, ಈ ವ್ಯವಸ್ಥೆ ನಡಿ ಏನು ಗನ್ ಇಟ್ಕೊಂಡು ಕೂತ್ಕೊಂಡ ತಕ್ಷಣ ಶೂಟ್ ಮಾಡಿ ಎಲ್ಲರೂ ಸಾಯಿಸಿದ ತಕ್ಷಣ ವ್ಯವಸ್ಥೆ ಅಂತೂ ಸರಿಯಾಗಲ್ಲ. ಬಟ್ ಅವರು ಸುಮ್ಮನೆ ಪ್ರಾಣ ಕಳ್ಕೊಂಡು ಇಷ್ಟೆಲ್ಲ ಮಾಡ್ತಿರೋದು ಬೇಜಾರಾಗುತ್ತೆ.
ವ್ಯವಸ್ಥೆ ಅದೇ ಕೆಲವರು ಅಂತಾರೆ ಅದೊಂದು ಹುಚ್ಚು ಅಂತ, ಅದು ಹುಚ್ಚಲ್ಲ, ಅದೊಂದು ಕಿಚ್ಚು ಕಿಚ್ಚು.
ಅವ್ರ ಮನೆಯವರು ಪಾಪ. ಹಾಂ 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 ಹೌದು.
ಈಗ ನಾವಂತೀವಿ ಕಾಡಲ್ಲಿರೋರು ಮಾತ್ರ ನಕ್ಸಲರು ಅಂತ.
ಹ್ಞೂ
ಈ ನಾಡಲ್ಲೂ ಸುಮಾರು ಜನ ನಕ್ಸಲರಿದ್ದಾರೆ. ಈಗ ಬಡವನಿಗೆ ಒಬ್ಬ ಶ್ರೀಮಂತ ಹೊಡಿತಾ ಇರ್ತಾನೆ ದಾರಿಯಲ್ಲಿ, ನಿಮಗೆ ಜಿಲ್ಲ ಅನ್ನುತ್ತಾ ಇಲ್ವಾ?
ಹ್ಞೂ ಹೌದು ಸರ್. ಹೌದು, ಅಂದೇ ಅನ್ನುತ್ತೆ
ಅಂದರೆ ಅದು ನಕ್ಸಲಿಸಮೇ.
ಹೌದು.
ನಿಮ್ಗೆ ಅರ್ಥ ಆಯ್ತಾ?
ಹ್ಞೂ
ಪಾಪದವನ ಮೇಲೆ ಅಥವಾ ತಿರುಗಿ ಹೊಡೆಯದಂಥ ಪರಿಸ್ಥಿತಿಯಲ್ಲಿ ಯಾರಿರ್ತಾರೆ ಅವನ ಮೇಲೆ ಅಟ್ಯಾಕ್ ಆದಾಗ ನಮಗೆ ಕುದಿಯುತ್ತಲ್ಲ, ಇದು ಮಾವೋವಾದ, ಇದು ಮಾವೋವಾದ.
ಹ್ಞೂ ಅದು ಹೌದು. ಹ್ಞೂ
ಇಂಥ ಸ್ಥಿತಿಯಲ್ಲಿರೋರಿಗೆ ನೇರವಾಗಿ ಸಮಸ್ಯೆ ಆದಾಗ ಇವರು ಅವ್ರ ಜೊತೆ ಹೋಗ್ಬಿಡ್ತಾರೆ.
ಸಿಡಿದೆ ನಕ್ಸಲರಾಗಿದ್ದೆ ಅಸಾಧ್ಯ.
ಗನ್ನು ತಗೊಂಡು ನಾನು ವ್ಯವಸ್ಥೆ ಸರಿ ಮಾಡ್ತೀನಿ ಅಂದರೆ ಸಾಧ್ಯ ಇಲ್ಲ, ಅಸಾಧ್ಯ.
ಬಟ್ ಆ ಕಿಚ್ಚಿಗೋಸ್ಕರ ಹೊರಟೋಗ್ಬಿಡ್ತಾರೆ. ಅಂದರೆ ಹೋಗಿರೋರೆಲ್ಲ ಸಾಮಾನ್ಯ ಬುಡಕಟ್ಟು ಜನಾಂಗದವರೇನೆ ಅಲ್ವಾ ಸರ್?
ಎಲ್ಲ ಅಲ್ಲ, ಬುಡಕಟ್ಟು ಜನಾಂಗ, ಬುಡಕಟ್ಟು ಜನಾಂಗಕ್ಕೆ ತೊಂದರೆ ಇರೋದು.
ನೀವು ಅಬ್ಸರ್ವ್ ಮಾಡಿರಂಗೆ ತೊಂದರೆ ಇರೋದು ಅಂದರೆ ಅವ್ರಿಗೆ ಆಸ್ತಿ ಆಗಲಿ
ಈಗ ಬುಡಕಟ್ಟು ಜನಾಂಗದ ಬಗ್ಗೆ, ಜನಾಂಗದ ಪರವಾಗಿ ಒಬ್ಬ ಕೋಟ್ಯಾಧಿಪತಿ ಕಾಡಿಗೆ ಹೋಗ್ತಾನ?
ಹಾಂ ಆಗ ಸಾಧ್ಯನೇ ಇಲ್ಲ ಸರ್.
ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ.
ಹೌದು.
ಈಗ ಬಿ.ಜಿ. ಕೃಷ್ಣಮೂರ್ತಿ ಅಷ್ಟೇ ತುಂಬ ಬುದ್ಧಿವಂತ ವಕೀಲ ಅಲ್ವಾ? ಹಂಗಾಗಿ ಅಯ್ಯಪ್ಪ ಒಳಗಡೆ ಹೋಗಿ <coughs> ತುಂಬ ಕೆಲಸ ಮಾಡಿದ್ದಾನೆ. ಬಟ್ ಏನು ಮಾಡಿದ್ರು ಅದು ಕಾನೂನು ಬಾಹಿರ.
ಹ್ಞೂ ನೀವೇನಾದರೂ ಮಾತಾಡ್ಸಿದ್ರ ಇವರ ವಿಕ್ರಮ್ ಗೌಡನ ಒಂದ್ಸರಿ ಏನಾದರೂ ನಿಮ್ಮ
ಇಲ್ಲ, ಮಾತಾಡೋಕ್ಕೆ ನಾವು ಇನ್ನೇನು ಟೈಮ್ ಫಿಕ್ಸ್ ಆಗಿತ್ತು. ವಿಯೆಟ್ನಾಂ ಕಾಲೋನಿಯಿಂದ ಅರಳಮು ಫಾರೆಸ್ಟ್ನ ವಿಯೆಟ್ನಾಂ ಕಾಲೋನಿಯಲ್ಲಿ ಫಿಕ್ಸ್ ಆಗಿದ್ದು ನಾವೇ ಒಬ್ಬರನ್ನ ರಿಕ್ವೆಸ್ಟ್ ಮಾಡಿ ಸ್ವಲ್ಪ ಟೈಮ್ ತೊಗೊಂಡಿದ್ರು ಅವರು, ಇಂಥ ದಿನ ಬನ್ನಿ ಸರ್ ಹೋಗೋಣ, ಅಥವಾ ಎರಡರಲ್ಲಿ ಒಂದು ತಂಡ ಸಿಗುತ್ತೆ ಮಾತಾಡೋಣ ಅಂತ.
ಮಾತಾಡ್ಬೇಕು?
ನಾವು ನಮ್ಮ ಗೃಹ ಇಲಾಖೆಗೆ ಮಾಹಿತಿ ಕೊಟ್ಟು ಹೋಗ್ತಾ ಇದೀವಿ ಅಂತ ನಾನು ಆಲ್ರೆಡಿ ಹೋಗ್ಬಿಟ್ಟಿದ್ದೆ. ನಾನು ಈ ನಕ್ಸಲ್ ರಿಪೋರ್ಟಿಂಗ್ ಒಬ್ಬನೇ ಹೋಗೋದು, ನಾನು ಒಬ್ಬನೇ ಹೋಗ್ತೀನಿ.
ಹ್ಞೂ ಒಬ್ಬರೇ ಹೋಗ್ತೀರಾ ಸರ್?
ಎರಡು
ಅಲ್ಲ, ನಿಮ್ಮನ್ನು ಹೇಗೆ ಅವರು ಕನ್ಸಿಡರ್ ಮಾಡ್ತಾರೆ ಸರ್? ಇಲ್ಲ ಓಪನ್ ಬಿಡ್ತಾರಾ?
ಮಾಡ್ತಾರೆ. ಯಾಕೆಂದರೆ ನಾನು ನೋಡಿ, ನಾವು ಸಮಾಜದ ಪರವಾಗಿ ಧ್ವನಿ ಎತ್ತಿ ವರದಿಗಳನ್ನ ಮಾಡಿದ್ದು.
ಹ್ಞೂ
ಹಂಗಾಗಿ ಸಮಾಜದ ಬಗ್ಗೆ, ಸಮಾಜ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೋ ಪತ್ರಕರ್ತರಿಗೆ ಅವರು ಸ್ವಲ್ಪ ಒಲವು ತೋರಿಸ್ತಾರೆ.
ತೋರಿಸ್ತಾರಾ? ಹ್ಞೂ
ಹಾಗೆ ಅಂತೇಳಿ ನಾವೇನು ನಕ್ಸಲರ ಪರವಾಗಿ ಅಂತಲ್ಲ, ಈ ಸಮಾಜ ಸಮಸ್ಯೆಗಳ ಪರವಾಗಿ ಅವ್ರು ನಿಂತಿದ್ದಾರೆ.
ಹ್ಞೂ
ಯಾಕೆ ಇವರು, ನಂದು ಒಂದೇ ಉದ್ದೇಶ ಇದ್ದಿದ್ದು, ಇವ್ರನ್ನ ಮಾತಾಡಿಸಿ ಮುಖ್ಯವಾಹಿನಿ ಕರೆ ತರಬೇಕು.
ಆಯ್ತು.
ಈಗ ಯಾವ ಲಾಭಕ್ಕೋಸ್ಕರ ಇವ್ರು ಕಾಡಲ್ಲಿರ್ತಾರೆ? ಅಲ್ಲಿ ಊಟನೇ ಇಲ್ಲ ಅವ್ರಿಗೆ, ಸರಿಯಾದ ಟೈಮಿಗೆ ಊಟ ಇಲ್ಲ, ಏನು ತೊಂದರೆ ಆದರೆ ಮಾತ್ರೆಗಳಿಲ್ಲ.
ಹೌದು ಸರ್. ಹ್ಞೂ
ಇವ್ರಿಗೇನು ಇವರಿಗೆ ಈಗ ಮೂಲಭೂತ ಸೌಕರ್ಯ ಬೇಕು ಅಂತ ಹೋರಾಡೋ ಇವ್ರಿಗೇನು ಏನು ಸೌಕರ್ಯಗಳಿಲ್ಲವ? ಕಾಡೆ ಜಿಗಣೆ ಏನಿಲ್ಲ, ಜಿಗಣೆ ಕಚ್ಕೋಬೇಕು, ಮತ್ತು ಸರಿಯಾದ ಟೈಮಲ್ಲಿ ಊಟ ಸಿಗಲ್ಲ, ಮತ್ತು ಯಾವುದೋ ಗ್ರಾಮದಲ್ಲಿ ಹೋದರೆ ಎಲ್ಲಿ ನಮ್ಮನ್ನು ಪೊಲೀಸವರು ಅಬ್ಸರ್ವ್ ಮಾಡ್ತಾರೋ ಅಂತ ಅಲ್ಲಿಂದ ಓಡಿ ಬರಬೇಕು, ನಿದ್ದೆ ಮಾಡೋಕ್ಕಾಗಲ್ಲ.
ಕಾಡಲ್ಲೂ ಅವ್ರು ಯಾವ ಸೌಕರ್ಯನೂ ಇರಲ್ಲ. ಹೌದು.
ಅದೆಲ್ಲ ನಿದ್ದೆ ಅಂದರೆ ಅದೆಲ್ಲ ನೆಮ್ಮದಿಯಿಂದ ನಿದ್ರೆ ಮಾಡೋಕ್ಕಾಗಲ್ಲ, ಎಲ್ಲಿ ಅಟ್ಯಾಕ್ ಆಗುತ್ತೋ ಅಂತ.
ಅಂದ್ರೆ ಯಾವ ಹೊತ್ತಿನಲ್ಲಿ ಯಾರು ಅಟ್ಯಾಕ್ ಮಾಡ್ಬಿಡ್ತಾರೋ, ಯಾರು ನಮ್ಮನ್ನ ನೋಡ್ತಾ ಇದ್ದಾರೋ ಈ ಥರದಲ್ಲಿ.
ಯಾಕಂದರೆ ಇಲಾಖೆಗಳು ಕೆಲಸ ಮಾಡ್ತಾ ಇರ್ತದಲ್ಲ, ಅಟ್ಯಾಕ್ ಹಂಗಾಗಿ ಅವ್ರನ್ನ ಭೇಟಿ ಆಗಬೇಕು ಅಂತ ಇನ್ನೇನು ಒಂದು ನಮ್ಗೆ ಒಂದು 2 ಡೇಸ್ ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿದರೆ ನಾವು ವಿಕ್ರಮ್ ಗೌಡನ ನಾವು ಭೇಟಿಯಾಗಿ ಸಂದರ್ಶನ ಮಾಡ್ಬೋದಿತ್ತು.
ಹೌದು.
ಆಮೇಲೆ ಗೃಹ ಇಲಾಖೆಯಲ್ಲಿ ಉನ್ನತ ಅಧಿಕಾರಿಗಳು ಇಲ್ಲ, ತುಂಬ ರಿಸ್ಕ್ ಆಗುತ್ತೆ, ಜೀವಕ್ಕೆ ತೊಂದರೆ ಆದರೆ ಸಮಸ್ಯೆ ಆಗಿಬಿಡುತ್ತೆ, ಬಂದ್ಬಿಡಿ ಅಂತೇಳಿ.
ಹೌದು.
ಮತ್ತು ನಿಮ್ಗೆ 2 ಸಣ್ಣ ಹೆಣ್ಮಕ್ಳಿದ್ದಾವೆ, ನೀವ್ಯಾಕೆ ಮಾಡಬೇಕು, ನಿಮ್ಗೆ 2 ಸಣ್ಣ ಹೆಣ್ಮಕ್ಳಿದ್ದಾವೆ, ನೀವ್ಯಾಕೆ ಮಾಡಬೇಕು, ಬೇಡ, ಹೆಣ್ಮಕ್ಳು ಮುಖ ನೋಡಿದ್ರು ವಾಪಸ್ ಬನ್ನಿ ಅಂತ ವಾಪಸ್ ಕರೆದ್ರು ನಮ್ಮ ಸ್ನೇಹಿತರು.
ಹೌದು ಸರ್.
ಇಲಾಖೆ ಕರೆದಿದ್ದಕ್ಕೆ ನಾನು ವಾಪಸ್ ಬಂದೆ. ನಾನಂತೂ ಆ ಗ್ರಾಮಸ್ಥರಿಗೆ ಹೇಳಿದೆ, ಇವರೇನು ನಮ್ಮನ್ನು ನಂಬೋದಿಲ್ಲ ಅಂದರೆ ನನ್ನ ಸಣ್ಣ ಮಗಳು 2 ವರ್ಷದ ಮಗಳಿದ್ದಾಳೆ, 3 ವರ್ಷದ ಮಗಳಿದ್ದಾಳೆ, ಅವಳು ಕರ್ಕೊಳ್ತೀನಿ ನಾನು, ನಮ್ಮನ್ನು ಪೂರ್ಣವಾಗಿ ನಂಬೋದು, ನಮಗೇನಿಲ್ಲ ಇವರ ಸಮಸ್ಯೆ ಮತ್ತು ಸರ್ಕಾರ ಇದರ ಮಧ್ಯೆ ನಾವು ಒಂದು ಸಂವಾದ ಮಾಡಿ ಸಂಧಾನ ಮಾಡೋಣ ಅಂತ ನಾವು ಉದ್ದೇಶಕ್ಕೆ ಹೋಗೋದು.
ನಿಜವಾಗ್ಲೂ ಗ್ರೇಟ್ ಸರ್, ನೀವು ಇಷ್ಟು ರಿಸ್ಕ್ ತಗೊಂಡು ಅದ್ರಲ್ಲೂ ಆ ಸಣ್ಣ ಮಗು ಬೇರೆ ಕರ್ಕೊಂಡು ಹೋಗ್ತೀನಿ, ನೀವು ನಂಬಲ್ಲ ಅಂತ ಹೇಳಿ.
ಅಲ್ಲ ಅಂದರೆ ಕೆಲವರು ಅಂತಾರೆ ಅವ್ನಿಗೆ ಹುಚ್ಚಿದೆಯಾ ಅಂತ. ಈಗ ನಕ್ಸಲನ್ನು ಇದನ್ನು ವರದಿ ಮಾಡೋಕ್ಕೆ ಇಳಿದ್ಮೇಲೆ ಸ್ವಲ್ಪ ರಿಸ್ಕ್ ತೊಗೊಳ್ಬೇಕು ನಾವು. ರಿಸ್ಕ್ ತೊಗೊಳ್ಳೋದೇ ನಾವು ರಿಸ್ಕ್ ರೀ, ಹೆವಿ ರಿಸ್ಕೇ.
ಅಲ್ಲ, ಇದು ತುಂಬ ರಿಸ್ಕ್, ತುಂಬ ಹೆವಿ ರಿಸ್ಕು.
ಯಾಕೆಂದರೆ ಅದರಲ್ಲಿ ಸಂತೋಷ್ ಅನ್ನೋನು ಸ್ವಲ್ಪ ಕೋಪಿಷ್ಟ ಅವನು, ವಿಕ್ರಮ್ ಗೌಡ ಅಲ್ಮೆ ಸಂತೋಷ್ ಅನ್ನೋನು ಸ್ವಲ್ಪ ಕೋಪಿಷ್ಟ ಹುಡುಗ.
ಹೌದಾ?
ಈಗ ಮೊನ್ನೆ ಸರೆಂಡರ್ ಆದ್ನಲ್ಲ ಅವ್ನು ಸ್ವಲ್ಪ ಇನ್ನೊಬ್ಬ ಇವನು ವಸಂತ ರಮೇಶ, ಇವನು ಸಂತೋಷ್ ಅನ್ನೋನು ಇನ್ನು ಸಿಕ್ಕಿಲ್ಲ, ಕೊಯಮತ್ತೂರು ಮೂಲದವನು.
ಏನೂ ಸಿಕ್ಕಿಲ್ವಾ?
ಆ ಒಂದು ವಿಡಿಯೋಸೆಲ್ಲ ಇದೆ ನಮ್ಮ ಹತ್ರ, ಸಭೆಗಳು ಮಾಡಿರೋದು. ಅವನು ಸ್ವಲ್ಪ ಕೋಪಿಷ್ಟ. ಮತ್ತು ಸೋಮನ್ ಕೂಡ ಸ್ವಲ್ಪ ಕೋಪಿಷ್ಟರು. ಇವರು 2 ಟೀಮ್ ಇದ್ದಿದ್ದಲ್ಲಿ ಕೇರಳದಲ್ಲಿ ಭೇಟಿಯಾಗಿ ಅದೇ ಎಂಟ್ರಿ ಮಾಡ್ಬೋದಿತ್ತು, ಅಷ್ಟೊತ್ತಿಗೆ ಈಗ ಇಲಾಖೆಗಳ ಒತ್ತಡದಿಂದ ನಾವು ವಾಪಸ್ ಬರಬೇಕಾಯ್ತು.
ಈ ಥರ ಆಯಿತು, ವಾಪಸ್ ಬಂದ್ರಿ. ಹಂಗೆ ಅನ್ಸುತ್ತೆ ಸರ್ ಇವಾಗ, ಇಲ್ಲ ಇದು ವಿಕ್ರಮ್ ಗೌಡನ್ ಏನಾರು ಮಾತಾಡಿದ್ರೆ
ಇಲ್ಲ, ನಾನು ಮಿಸ್ಟೇಕ್ ಮಾಡಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಗೃಹ ಇವ್ರದ್ದು ಮಾತಿಗೆ ಮನ್ನಣೆ ಕೊಡದೆ ನಾನು ಹೋಗಿ ಭೇಟಿ ಮಾಡಿದರೆ ಯಪ್ಪ ಉಳಿತಿದ್ನೋ, ಉಳಿತಿದ್ನೋ ಇಲ್ಲೋ ಗೊತ್ತಿಲ್ಲ, ಬಟ್ ಎಲ್ಲ ರಿಕ್ವೆಸ್ಟ್ ಮಾಡಿ ಸ್ವಲ್ಪ ಏನಾದರೆ ಮುಖ್ಯವಾಹಿನಿಗೆ ಬರೋದಕ್ಕೆ ಏನಾದರೂ ನಾವು ಮಾಡ್ಬೋದಿತ್ತು ಅಂತ ಅನಿಸ್ತಾ ಇತ್ತು.
ನಾ ಏನೋ ಅನ್ಸುತ್ತೆ.
ನಮ್ಗೆ ಗಿಲ್ಟಿ ಫೀಲ್ ಆಗುತ್ತೆ, ಗಿಲ್ಟಿ ಫೀಲ್ ಆಗುತ್ತೆ.
ಏನೋ ಮಾಡೋಕ್ಕಾಗಲ್ಲ ಸರ್, ಅಧಿಕಾರಿಗಳು ಏನು ಹೇಳ್ತಾರೆ ಅದಕ್ಕೆ ನಾವು ಕೇಳಲೇಬೇಕಲ್ವಾ? ನಾವು ಪತ್ರಕರ್ತರು ಅಂತ ಹೋಗೋಕ್ಕೂ ಆಗಲ್ಲ ಹಂಗೆ ಧೈರ್ಯ ಮಾಡಿ.
ಅಲ್ಲಲ್ಲ, ಇಲ್ಲ ಆಗಲ್ಲ, ಅಲ್ಲ ಹೋಗ್ಬೋದಿತ್ತು, ಬಟ್ ನನಗೆ ಅದೇ ಇವರು ಇಲ್ಲ ಈ ಸಲ ಬೇಡ, ಮುಂದಿನ ಸಲ ನೋಡೋಣ, ಸೇಫರ್ ಸೈಡ್ ನೋಡ್ಕೊಂಡು ಮಾಡೋಣ ಅಂತ ನಾವು. ಮತ್ತೆ ಈಗಲೂ ನಾವು ಕೇರಳ ಸರ್ಕಾರದ ಸರ್ವೆಲೆನ್ಸಲ್ಲೇ ಇದ್ದೀವಿ.
ಆಗಿದ್ದ ವಿಷಯ.
ಈಗ ನಾನು ATS ಸಂಸ್ಥೆ ಸರ್ವೆಲೆನ್ಸಲ್ಲಿ ಇದ್ದೀನಿ.
ಹಾಂ ಹಾಂ.
ನಮಗೆ ಯಾವ ಕಲ್ಸ್ ಬರುತ್ತೆ ಏನು ಬರುತ್ತೆ ಎಲ್ಲ ಅವ್ರು ಅಬ್ಸರ್ವ್ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ನಾವು ನಕ್ಸಲ್ನ ಭೇಟಿಯಾಗಿದ್ವಿ, ನಕ್ಸಲ್ ರಿಕ್ರೂಟ್ಮೆಂಟ್ ಆಗೋರ್ನ ಭೇಟಿಯಾಗಿದ್ವಿ, ಕೆಲವರಿಗೆ ಹಣ ಕೊಟ್ಟಿದ್ವಿ ನಮಗೆ ಮಾಹಿತಿಗೋಸ್ಕರ.
ಓ ಹೌದಾ?
ನಾವು ಗೂಗಲ್ ಪೇ ಮಾಡ್ತೀವಿ. ಗೂಗಲ್ ಪೇ ಮಾಡಿದ ತಕ್ಷಣ ನಾವು ಇಲಾಖೆಗಳಿಗೆ ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ಕೊಟ್ಬಿಡ್ತೀವಿ, ಇಂಥವ್ರನ್ನ ಭೇಟಿಯಾದ್ವಿ, ಇಂಥವ್ರಿಗೆ ಹಣ ಕಳಿಸಿದ್ವಿ, ಯಾವ್ದು ಕ್ಯಾಶ್ ಕೊಟ್ಟಿಲ್ಲ. ಈಗ ನಮ್ಮ ಹತ್ರ ದಾಖಲೆಗಳಿದಾವಲ್ಲ, ನಾವು ಮಾಹಿತಿ ಸಂಗ್ರಹ ಮಾಡೋದಕ್ಕೆ ಯಾವ ಸಮಿತಿಯವರಿಗೆ ಅಂದರೆ ಕೇರಳದಲ್ಲಿ ಕೊಟ್ಟಿದ್ವಿ ಅಂತೆಲ್ಲ ನಮ್ಮ ಹತ್ರ ದಾಖಲೆಗಳಿದ್ದಾವೆ. ಆ ತಕ್ಷಣ ನಾವು ಅವ್ರಿಗೆ ಹೇಳಿದ್ವಿ, ಇಂಥ ಅಕೌಂಟಿಂದ ಇಂಥ ಅಕೌಂಟಿಗೆ ನಾನು ಅವ್ರಿಗೆ ಕಳಿಸಿದ್ದೀನಿ ಹಣ ಮಾಹಿತಿಗೋಸ್ಕರ.